ಹಿಂಸೆ ಕೊಟ್ರು ಗೊತ್ತಾ?
ಸೊ ನಿಮ್ಗೇನು ಅವ್ರು ನಿಮ್ ಪ್ರಕಾರ ಅವ್ರು ನಿಮ್ನ ಒಂದು ಜೈಲಿಗೆ ಕಳ್ಸ್ಬಿಡ್ಬೇಕು, ಇಲ್ಲ ನಿಮ್ನ ಸಾಯಿಸ್ಬಿಡ್ಬೇಕು.
ಹೌದು. ಹೌದು, ಹುಡುಗಿ ಏಜ್ ಆಗ್ಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ.
ಇಲ್ಲ, ಹೌದು. ಹ್ಮ್ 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 ಹ್ಮ್
ಇನ್ನು ಒಂದು ತಿಂಗಳು ಆರು ದಿನ ಬಾಕಿ. ಅವನು ಒಂದ್ ಮೂರ್ ಜನ, ಇಬ್ರು ಪೊಲೀಸ್ನವರು, ಒಬ್ಬ ಇವನು ಬಂದು ಕರ್ಕೊಂಡೋದ್ರು.
ಹ್ಮ್ ಹ್ಮ್
ಅದು ದೇವ್ರು ಅನ್ಬೇಕು ಜಡ್ಜ.
ಓಕೆ.
ನಾ ಪ್ರತಿಯೊಂದು ವಿಡಿಯೋನು ನೋಡಿದ್ರು, ನಾ ರೆಕಾರ್ಡಿಂಗು ಎಲ್ಲಾನು ಪ್ರತಿಯೊಂದು ನೋಡಿದ್ರು.
ಹಾ ಏನ್ಗಳು
ಫೋಟೋ ಎಲ್ಲ ಪಬ್ಲಿಕ್ ಮಾಡು ಅಂತ ನಮ್ಮ ಹುಡುಗಿ ಸಂಜಾನೇ ಹೇಳಿದ್ಲು. ಕರ್ಸು,
ಹ್ಮ್
ಲವ್ ಮಾಡಿಲ್ಲ ಅಲ್ವಾ ನಿನ್ ಮಗಳು, ಅಲ್ಲೇ ಬಸ್ ಐತೆ ತಾನೆ, ನಿಂತೈತೆ ಅಲ್ವಾ, ಕರ್ಸು ಇಲ್ಲಿ.
ಹ್ಮ್ ಕಸ್ ಹಾ ಹ್ಮ್ ಕಸ್ ಹಾ ಹ್ಮ್
ಕರ್ಸ್ಕೊಂಡಿದ್ರು. ನಾನು ಯಾರು ಕರ್ಸಿದ್ದಿಲ್ಲ. ಫೋಟೋ ಡಿಲೀಟ್ ಮಾಡು ಅಂತ ಇವನು ಸ್ವಾಮಿ ಅನ್ನೋನು ರಾಡೆಲ್ಲ ಅಂತ ತಗೊಂಡ.
ಓಕೆ,
ಸ್ವಾಮಿ ಅನ್ನೋನಲ್ಲ, ಅವನಿಗೆ ಫೋನ್ ಅಲ್ಲಿ ಅಲ್ಲಿಂದ ಎಂಟ್ರಿ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲೇ ಎಂಟ್ರಿ.
ಹೇಳ್ಬಿಟ್ಟು ಸ್ವಾಮಿ ಇಲ್ಲಿ ಸ್ವಾಮಿಯವ್ರ ಎಂಟ್ರಿ, ಇಲ್ಲಿಂದ ಸ್ವಾಮಿಯವರು ಎಂಟ್ರಿ ಆಗಿದ್ದಾರೆ. ಓಕೆ, ಸೊ ಜನರಿಗೆಲ್ಲ ಯಾರ ಸ್ವಾಮಿ ಏನು ಅಂತ ಯೋಚನೆ.
ಹಾ, ನಾ ಕರೆದ, ಅದು ಮೆಳ್ಳಳ್ಳಿ ಗೇಟು.
ಓಕೆ ಹ್ಮ್ ಓಕೆ,
ಅವನು ಪೆಟ್ರೋಲ್ ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡ.
ಯಾರು ಸ್ವಾಮಿಯವರಾ?
ಅಲ್ಲಲ್ಲ, ಕಾರ್ತಿಕ್.
ಅಯ್ಯೋ ಅಣ್ಣ ಕಾರ್ತಿ ಓಕೆ, ಅವ್ರು ಕರೆದ್ರ ನೀವು?
ನಾನು ಅವನ ಹಿಂದೆನೆ ಬಂದೆ, ನಡಿ ಬಾರೋ ಅಂತ ಅಂದಾಗ ಮುಂದೆ ಬಂದ. ನಾನು ಹಾ ನಾನು ಹಿಂದೆ ಬಂದೆ. ನಾನೇನು ಹಿಂದೆ ಅವ್ನ್ ಬಿಟ್ಟೇನು ಹೋಗಿ ಒಡ್ಡೋಗಿಲ್ಲ, ಅವ್ನ ಹಿಂದೆನೆ ಬಂದೆ.
ಓಡೋ ಹೌದು.
ಪೆಟ್ರೋಲ್ ಹಾಕ್ಸ್ತಾ ಎಚ್ ಬಿ ಪೆಟ್ರೋಲ್ ಬಂಕ್ ಅಲ್ಲಿ ಪ್ರಿಯಾಬಣ್ಣದಲ್ಲಿ ಕನ್ನಂಬಡಮ್ಮನ ದೇವಸ್ಥಾನದ ಮುಂದೆ ಪೆಟ್ರೋಲ್ ಹಾಕ್ಸ್ಕೊಂಡು ನಿಂತ್ಕೊಳ್ಳೋದೇನ್ ಮಾತಾಡೋಣ ಅಂತ, ಇಲ್ಲ ಇಲ್ಲ ಬಾ ಮುಂದೆ, ಪುನಃ ಯೂ ಟರ್ನ್ ಮಾಡ್ಕೊಂಡು ಪುನಃ ಮೆಳ್ಳಳ್ಳಿ ಗೇಟ್ ಬಂದ.
ಹಾ ಹ್ಮ್ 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 ಹ್ಮ್
ಆವಾಗ ನಾನು ಮಾತಾಡಕೈತೆ ತಡೆ ಅನ್ಕೊಂಡು ನಾನು ಒಬ್ನೇ ನಾನು ಒಬ್ನೇ ಸಿಂಗಲ್ಲೇ.
ಒಬ್ರೆ? ಅವ್ರಿಬ್ರು ಮೂರ್ ಜನ ಇದ್ರಾ?
ಆ ಹೇಳ್ತೀನಿ, ಅವ್ರು ಇಬ್ರು ಇದ್ರು. ಅಷ್ಟೊತ್ತಿಗೆ ಫೋನ್ ಮಾಡ್ಕೊಬಿಟ್ಟಿದ್ದಾನೆ ಹುಡುಗಿ ಚಿಕ್ಕಪ್ಪನ್ಗೆ, ಅದೇ ಕಾರ್ತಿಕ್ ಚಿಕ್ಕಪ್ಪನ್ಗೆ, ಅದೇ ಸ್ವಾಮಿಗೆ ಫೋನ್ ಮಾಡ್ಕೊಬಿಟ್ಟಿದ್ದಾನೆ.
ಓ ಸ್ವಾಮಿ ಸ್ವಾಮಿಗೆ ಫೋನ್ ಮಾಡ್ಬಿಟ್ಟವ್ರು.
ಹಿಂಗೆ ಅಪ್ಪ ಅಪ್ಪ ಬಂದ, ಅವನ ಅಪ್ಪ ಅಂತಾನೆ, ಚಿಕ್ಕಪ್ಪ ಅನ್ನಲ್ಲ ಅಪ್ಪ ಅಂತಾರೆ ಅವ್ರಿಬ್ರು.
ಹಿಂಗ್ ಬಂದ್ಬಿಡು ಅಪ್ಪ ಚಿಕ್ಕಪ್ಪಗೆ ಅಪ್ಪ. ಹಾ ಹಾ ಓಕೆ
SANJANA ಚಿಕ್ಕಪ್ಪನ ಅಪ್ಪ ಅಂತಾರೆ.
ಓಕೆ.
ಆವಾಗ ಗೇಟ್ ಹತ್ರ ಬಂದು ಕರ್ಸ್ಕೊಬಿಟ್ಟಿದ್ದಾನೆ ಅವನ, ಹಿಂಗ ಹಿಂಗ್ ಬಂದಿದ್ದಾನೆ ಬಾ ದಿಲೀಪ ಅಂತ.
ಸೊ ಇಮಿಡಿಯೇಟ್ ಹ್ಮ್
ನಾನು ಹೋದೆ, ನಿಂತ್ಕೊಂಡೆ. ಆ ಬನ್ನಿ ಸೋಮಣ್ಣ ಕೂತ್ಕೊಳ್ಳಿ.
ಹ್ಮ್ ನಿಮಗೆ ಪರಿಚಯ ಇದ್ರು ಮುಂಚೆನೆ ಅವರು?
ಅಷ್ಟೊಂದು ಪರಿಚಯ ಐತಿಲ್ಲ, ಮುಂಚೆ ಪರಿಚಯ ಇತ್ತು.
ಸುಮ್ಮನೆ ನೋಡಿದ್ದೆ, ನೋಡಿ ನೋಡಿ.
ಸಾಕಮ್ಮ ಮನೆಗೆ ಬಂದಾಗ ಪರಿಚಯ ಇತ್ತು.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಬನ್ನಿ ಸೋಮಣ್ಣ ಕೂತ್ಕೊಳ್ಳೋಣ ಅಂತ ನಾನಂದೆ.
ಹ್ಮ್
ಹ್ಮ್ ಸರಿ ಆಯ್ತು, ಇಲ್ಲ ಬಾ ಕೆಳಗಡೆ ಇಳ್ದಿ ಅಂತ.
ಹ್ಮ್ ಹ್ಮ್
ಬಂದು ಕೂತ್ಕೊಳ್ಳಿ ಕಾರ್ ಒಳಗಡೆ ಅಂತ ನಾನು. ಯಾಕೆ ಬಂದು ಕೂತ್ಕೊಳ್ಳಿ ಅಂತ ಅಂದ. ಹ್ಞೂ ಸರಿ ಆಯ್ತು ಅಂತ ಕೂತ್ಕೊಂಡ್ರು. ಮೊಬೈಲ್ ಕೊಡು ಅಂತ ಅಂದ್ರು.
ಹ್ಮ್ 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 ಓಕೆ.
ಏನಕ್ಕೆ ಮೊಬೈಲು ಅಂತ ನಾನು ಕೇಳಿದೆ ಅವ್ರನ್ನ, ಸ್ವಾಮಿ ಅನ್ನೋರ್ನ. ಮೊಬೈಲ್ ಕೊಡು, ಏನೋ ಬೇಕು, ಫೋಟೋ ಡಿಲೀಟ್ ಮಾಡು.
ಹ್ಮ್ ಓಕೆ
ಏನಕ್ಕೆ ಮಾಡ್ಬೇಕು ಸಾರ್ ಡಿಲೀಟಾ?
ಓಕೆ, ಫೋಟೋ ಡಿಲೀಟ್ ಮಾಡೋದು ಡೈರೆಕ್ಟ್ ಸ್ವಾಮಿ ಅವ್ರು ಕೇಳ್ತಾರೆ.
ಹಾ ಡಿಲೀಟ್ ಮಾಡು ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಏಕೆ? ನನ್ನ ಹತ್ರ ಇಲ್ಲ ಫೋಟೋ ಅಂತ ನಾನು ಅಂದಂಗೆ.
ಹ್ಮ್
ಇಲ್ಲ ನಿನ್ನ ಮೊಬೈಲಲ್ಲಿ ಐತೆ ಫೋಟೋ ಡಿಲೀಟ್ ಮಾಡು ಅಂತ.
ಓಕೆ.
ನಾನ್ಯಾಕೆ ಮಾಡೋಣಪ್ಪ, ಈಗ ಏನಕ್ಕೆ ರೀಸನ್ ಏನು ಹೇಳು, ಡಿಲೀಟ್ ಮಾಡ್ತೀನಿ, ಏನು ರೀಸನು?
ಹ್ಮ್ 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 ಹ್ಮ್
ನಾನು ಅವಳು ಇಷ್ಟಪಟ್ಟಿದ್ದೀನಿ, ಹೌದು ಕರ್ಸು. ಆದ್ರೂ ಎದುರುಗಡೆನೆ ವ್ಯಾನ್ ನಿಂತಿತ್ತು, ಸ್ಕೂಲ್ ಬಸ್ಸು.
ಹ್ಮ್
ಅದೇ ಬಸ್ಸಲ್ಲಿ SANJANAನೂ ಇದ್ಲು, ನೋಡ್ತಾನೂ ಇದ್ಲು ಹಿಂದೆ.
ಹ್ಮ್ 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 ಹ್ಮ್
ಕರ್ಸಿ ಅವಳನ್ನ, ಸೋಮಣ್ಣ ಕರ್ಸೋಣ, ಅಲ್ಲೇ ಇತ್ತಿತ್ತಾನೆ ಬಸ್ಸು. ಅದು ಅದೇ ಟೈಮಲ್ಲಿ ಪಂಚರ್ ಆಗಿತ್ತು ಗಾಡಿ.
ಬಸ್ಸು ಸಿಟಿಗೆ.
ನಮ್ಮ ಇದ್ ನೋಡಿ ಲಕ್ಕು, ಅದೇ ಟೈಮಲ್ಲಿ ನಾನು ಕಾರ್ ನಿಲ್ಲಿಸಿದ್ನಲ್ಲ ಅದೇ ಜಾಗದಲ್ಲಿ ಒಂದು ಮುಂದೆ ಮಳ್ಳಳ್ಳಿ ಗೇಟಲ್ಲಿ ಪಂಚರ್ ಆಗಿತ್ತು ಗಾಡಿ.
ಓಕೆ ಓಕೆ ಓಕೆ
ಆ ನಿಲ್ಸಿದ್ರು. ಆವಾಗ SANJANA ನನ್ನ ಹಿಂದೆಯಿಂದ ನೋಡ್ತಾ ಇದ್ಲು.
ಹ್ಮ್ ಹ್ಮ್
ಇವ್ರು ಚಿಕ್ಕಪ್ಪ ಅವರೆಲ್ಲ ಎಲ್ಲ ಒಂದು ಹತ್ತು ಹದಿನೈದು ಜನ ಬಂದಿದ್ರು.
ಹ್ಮ್ ಒಬ್ರೇ ಹ್ಮ್ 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 ಹ್ಮ್
ನಾನು ಒಬ್ನೇ ಫೇಸ್ ಮಾಡಿರೋ, ನಾನು ಯಾರು ಕರ್ಸಿಲ್ಲ ಫೋನ್ ಮಾಡಿ. ಆ ಇಬ್ರು ಮಾತಾಡ್ತಾ ಕೂತಿದ್ದು, ಫೋಟೋ ಎಲ್ಲ ಡಿಲೀಟ್ ಮಾಡಪ್ಪ ಅಂತ ಅಂದ್ರು.
ಹ್ಮ್ ಹ್ಮ್
ಇವನು ಗ್ಯಾರೇಜ್ ಹತ್ರ ಆಯ್ತು ಬಾ ಇಲ್ಲಿ ಅಂತ ಅಂದ್ರು.
ಹ್ಮ್
ನಾಲ್ಕೈದು ಜನ ಎಲ್ಲ ಹುಡುಗರು ಒಂದು ಐದಾರು ಜನ ಕರ್ಸ್ಕೊಂಡಿದ್ರು. ನಾನು ಯಾರು ಕರ್ಸಿದ್ದಿಲ್ಲ.
ಹ್ಮ್
ಫೋಟೋ ಡಿಲೀಟ್ ಮಾಡು ಅಂತ ಇವನು ಸ್ವಾಮಿ ಅನ್ನೋನು ರಾಡೆಲ್ಲ ಅಂತ ತಗೊಂಡ ಟ್ಯಾಕ್ಟ್ರು ಗ್ಯಾರೇಜಲ್ಲಿ.
ಓಕೆ ಓಕೆ ಹ್ಮ್ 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 ಏನಕ್ಕೆ?
ಏನಕ್ಕೆ ಅಪ್ಪ, ಆ ಏನು ಕರ್ಸು, ಲವ್ ಮಾಡಿಲ್ಲ ಅಲ್ವಾ ನಿನ್ ಮಗಳು, ಅಲ್ಲೇ ಬಸ್ ಐತೆ ತಾನೆ, ನಿಂತೈತೆ ಅಲ್ವಾ, ಕರ್ಸು ಇಲ್ಲಿ ಎದುರುಗಡೆ ಹೇಳ್ಸು, ನಾನು ಒಪ್ಕೊಳ್ತೇನೆ.
ಹ್ಮ್ ಹ್ಮ್ ಕಸ್ ಹಾ ಹಾ ಕಸ್ ಹಾ ಹಾ ಹ್ಮ್ ಓಕೆ
ಕರ್ಸ್ನಿಲ್ಲ ಅವನು. ಅಂತ ತಾಕತ್ತಿರೋನ್ ಕರ್ಸ್ಬೇಕಾಯ್ತು ಅಲ್ಲಿ ಎದುರುಗಡೆ.
ಕರ್ಸ್ಲಿಲ್ಲ. ಹ್ಮ್ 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 ಹ್ಮ್
ಅವಾಗ ಕ್ಲಿಯರಿಟಿ ಏನು ಅಂತ ಗೊತ್ತಾಗೋದು.
ಅವ್ರಿಗೆ ಗೊತ್ತಾಗುತ್ತೆ ಅವಾಗ. ಹೌದು.
ನಾನು ಫೋಟೋ ಎಲ್ಲ ಮೊಬೈಲ್ ಎಲ್ಲ ಕಿತ್ಕೊಂಡ್ರು, ಮೊಬೈಲ್ ಎಲ್ಲ ಕಿತ್ಕೊಂಡು ಗಲಾಟೆ ಎಲ್ಲ ಮಾಡಿ ಒಂದ್ ಎರಡು ಎರಡು ಮೂರು ರೇಟ್ ಹೊಡೆದ್ರು ತಲೆಗೆಲ್ಲ.
ಹ್ಮ್ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು ನಿಮ್ಗೆ. ಓಕೆ ಹೊಡೆದ್ರು. ಓಕೆ ಹಾ ಹಾ ಹಾ
ನಾನು ತಲೆ ಬಾಗದೆ. ಏನಕ್ಕೆ ನಾನು ಹುಡುಗಿ SANJANA ಹೇಳಿದ್ಲು, ಯಾವುದೇ ಕಾರಣಕ್ಕೂ ನನ್ನ ಮನೆ ಫ್ಯಾಮಿಲಿಗೆ ಒಂದು ಏಟು ಮುಟ್ಬೇಡದಿಲ್ಲಿ, ನನ್ನ ಏಜ್ ಆಗ ಗಂಟ ಅಂತ ಅಂತ ಅಂದ್ಲು.
ಹ್ಮ್ ಹ್ಮ್ ಹಾ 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 ಓಕೆ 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 ಹಾ ಹಾ ಹಾ
ಇವತ್ತವರೆಗೂ ಅವ್ರ ಮನೆ ಫ್ಯಾಮಿಲಿ ಒಂದೇ ಒಂದ್ ಏಟ್ ಮುಟ್ಟಿಲ್ಲ ನಾನು.
ಮಾಡಿಲ್ಲ, ಏನು ಮಾಡಿಲ್ಲ. ಹೌದು.
ಹುಡುಗಿ ಏಜ್ ಆಗ್ಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ.
ಹ್ಮ್ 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 ಹ್ಮ್
ಇನ್ನು ಒಂದು ತಿಂಗಳು ಆರು ದಿನ ಬಾಕಿ.
ಒಂದು ತಿಂಗಳು ಆರು ದಿನ ಲೆಕ್ಕ ಹಾಕೊಂಡ್ ಕೂತಿರ್ತಾ ಕೂತ್ಕೊಂಡಿದ್ದೀರಾ ಡೈಲಿ.
ಪ್ರತಿದಿನನೂ ಲೆಕ್ಕ ಹಾಕಿದ್ದೀನಿ ಸರ್.
ಓಕೆ.
ಹಾ ಆ ಈ ಹೇಳ್ತಾ ಇದ್ದ ಎಲ್ಲ ಹೇಳ್ತೀನಿ ನಾನೇ.
ಹ್ಮ್ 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 ಸೊ ಸೊ ಇಲ್ಲಿ ಹಾ ಹೇಳಿ.
ಆ ಗಲಾಟೆ ಎಲ್ಲ ಆಯ್ತು, ಮೊಬೈಲ್ ಎಲ್ಲ ಕಿತ್ಕೊಂಡು ಫ್ಲಾಶ್ ಎಲ್ಲ ಮಾಡಿದ್ರು.
ಹ್ಮ್ ಫ್ಲ್ಯಾಶೇ ಮಾಡ್ಬಿಟ್ರಾ?
ಮೊಬೈಲ್ ಎಲ್ಲ ಫ್ಲಾಶ್ ಮಾಡಿದ್ರು, ಮೊಬೈಲ್ ಎಲ್ಲ ಕಿತ್ತಿ ಆ ಫ್ಲಾಶ್ ಮಾಡ್ಕೊಂಡು ಪಾಸ್ವರ್ಡ್ ಎಲ್ಲ ಕೇಳಿದ್ರು, ಹೊಡೆದ್ರಿ ಒಂದ್ ಎರಡ್ ಮೂರು ಆಟ ಮಾಡಿದ್ರು.
ಓಹೋ ಓಕೆ.
ನಾನೆಲ್ಲ ಏನ್ ಮಾಡಿದೆ ಗೊತ್ತಾ, ಎಲ್ಲ ಕಡೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಇಟ್ಕೊಂಡಿದ್ದೆ ಸೀಕ್ರೆಟ್ ಆಗಿ.
ಹ್ಮ್ ಓ ಓಕೆ
ಇವರೆಲ್ಲ ಹಿಂಗ್ ಮಾಡ್ತಾರೆ ಅಂತ ನಂಗೆ ಗೊತ್ತು.
ಓಕೆ
ಪ್ರತಿಯೊಂದು ಹೇಳಿದ್ದು, ದಿಲ್ಲಿ ತುಂಬಾ ಸೀಕ್ರೆಟ್ ಆಗಿ ಮಡಿಕೋ ಫೋಟೋಸ್ ಎಲ್ಲ, ಪ್ರತಿಯೊಂದು ನನ್ಗೆ ಬೇ ನಾಳೆ ದಿನ ಯೂಸ್ ಆಗುತ್ತೆ ನಿನಗೆ ಅಂತ ಹೇಳಿದ್ಲು SANJANAನೇ.
ಹಾ ಹಾ ಓಕೆ.
ಆ ಫೋಟೋ ಇಟ್ಕೊಂಡಿರತ್ತೆ ನಾನು ಇವತ್ತವರೆಗೂ ಸೇಫ್ ಆಗಿದ್ದೀನಿ.
ಹ್ಮ್ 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 ಹೌದು. ಸೊ ನಿಮ್ಮೇಲೇನೋ ಏನೋ ಆಗಿದೆ ಅಂತಾನು ಅಂದ್ರು, ಏನೋ ಇದು ಜ- ಜಗಳಗಳು.
ಏನಾ ತುಂಬಾ ಗಲಾಟೆಗಳಾಯ್ತು. ಆಮೇಲೆ ಅವನಿಗೆ ನನ್ನ ಫೋಟೋ ಕಳಿಸ್ತು, ತುಂಬಾ ಕ್ಲೋಸ್ ಆಗಿರೋದು ಅವಳು ಚಿಕ್ಕಪ್ಪನಿಗೆ ಕಳಿಸ್ದೆ.
ಹ್ಮ್ ಹ್ಮ್ ಹ್ಮ್
ಹಿಂಗ ಹಿಂಗೆ ನೋಡಪ್ಪ ಹೇಳ್ತಿದ್ದಾಳ ನಮ್ಮ ಅಣ್ಣನ ಮಗಳು ಇಷ್ಟಪಡ್ತಾ ಇಲ್ಲ ಅಂತ, ಬಲವಂತವಾಗಿ ಯಾವತ್ತು
ಬಲವಂತ ಏನು ಮಾಡಿಲ್ಲ. ಹೌದು, ಫೋಟೋಗಳು ಹೇಳುತ್ತೆ, ನೀವೆಲ್ಲ ನೋಡಿರೋದೇ, ಜನ ನೋಡಿದ್ರೆ ಗೊತ್ತಾಗುತ್ತಲ್ಲ, ಫೋಟೋದಲ್ಲೇ ಗೊತ್ತಾಗ್ಬಿಡುತ್ತೆ ಇಷ್ಟ.
ಗೊತ್ತಾಗುತ್ತಲ್ಲ ಯಾರು ಇಷ್ಟಪಟ್ಟವರು, ಬಲವಂತವಾಗಿ ಪ್ರೀತಿ ಮಾಡೋರು, ಕೈ ಹಿಡ್ಕೊಂಡು ಎಳ್ದವರು, ಹಿಂಸೆನ್ ಮುತ್ ಕೊಟ್ಟಿದಾರೋ ಅಂತ ಕೇಳ್ತಾರಲ್ವಾ.
ಹ್ಮ್ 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 ಹ್ಮ್
ನೋಡಿ ಫೋಟೋಗಳ ಅವನ್ಗೆ ರಿಟರ್ನ್ ಕಳಿಸ್ದೆ.
ಹಾ ಹಾ ಹಾ
ಅವಾಗ ಏನಂತ ಅಂದ ಗೊತ್ತಾ, ದಿಲೀಪ ಅಲ್ಲಿ ಅಷ್ಟೊಂದು ಗಲಾಟೆ ಮಾಡ್ದ.
ಗಲಾಟೆ ಮಾಡಿದವರು. ಓಕೆ ಓಕೆ ಹೌದೌದೌದು.
ನನ್ಗೆ ಎಷ್ಟು ಉರಿಬೇಕು?
ಹಾ ಹಾ
ಮೊಬೈಲ್ ಕಿತ್ತಿ ಫ್ಲಾಶ್ ಮಾಡಿಸ್ಬಿಟ್ಟು ಒಂದ್ ನಾಲ್ಕೈದು ಏಟು ಹೊಡ್ಸ್ಬಿಟ್ಟು ನನ್ಗೆ ಎಷ್ಟು ಉರಿಬೇಕು ಹೇಳಿ?
ಹ್ಮ್ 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 ಹೌದು, ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗ.
ನನ್ಗೆ ರಿಟರ್ನ್ ಕಳಿಸ್ದೆ ಫೋಟೋ ಅವನಿಗೆ.
ಹ್ಮ್ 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 ಡೆಲಿಟ್ ಮಾಡಿ ಇಟ್ಟಿದ್ದೀನಿ ನಾನು.
ನೀನ್ ಅಲ್ಲಿ ಮೊಬೈಲಲ್ಲಿ ಡಿಲೀಟ್ ಮಾಡಿರೋದಪ್ಪ, ಈಗ ಹೆಂಗ್ ಬಂದ ನನ್ನ ಹತ್ರ?
ಹಾ
ನೀನು ಐವತ್ತು ವರ್ಷ ಬಿಡ್ಕೊಂಬಂದ್ ನನ್ ಕೇಳು, ನನ್ ಫೋಟೋ ನಾನು ನಿನ್ ಕೊಡ್ತೀನಿ.
ಹಾ ಹ್ಮ್ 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 ಸ್ವಲ್ಪ ಮೆತ್ತಿಗೆ ಸ್ವಲ್ಪ ಮೆತ್ತಿಗೆ.
ನನ್ನ ಹುಡುಗಿ ಹೇಳಿದ್ಲು,
ಹಾ ಹ್ಮ್ ಫೋಟೋಗಳನ್ನ.
ನನ್ನ ಹುಡುಗಿ ಹೇಳಿದ್ಲು ಮಡಿಕೋ ಅಂತಾನೆ.
ಹಾ
ಆ ಮಡಿಕೊಂಡಿರೋದಕ್ಕೆ ನಾನು ಸೇಫ್ ಅಪ್ಪ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸೇಫ್. ಹೌದು, ಇಲ್ಲ ಅಂದಿದ್ರೆ ಇವತ್ತು ಎಂತ ಕೇಸ್ ಆಗಿತ್ತು.
ನನ್ನ ಕಳಿಸ್ದೆ ಕಳಿಸ್ದೆ ಏನಂತ ಅಂದ, ಹೊಡ್ದ ಎಷ್ಟು ನೈಸ್ ಹೊಡ್ದ, ದಿಲೀಪ ಪಬ್ಲಿಕ್ ಮಾಡ್ಬೇಡ ದಿಲೀಪ, ನಿನ್ನ ಹತ್ರ ಯಾಕೆ ಹೋಗ್ಬೇಕಪ್ಪ?
ಹಾ ಹ್ಮ್ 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 ಹ್ಮ್
ಹಾ, ನನ್ನ ಹುಡುಗಿ ಇಷ್ಟಪಟ್ಟವಳೆ, ಹುಟ್ಸಿದ ಅಪ್ಪ ಅಮ್ಮನೇ ಕೇಳ್ತಾನೆ ನೀನ್ ಯಾರು ಅಂತ ಸ್ವಾಮಿ ಕೇಳ್ದೆ.
ಹ್ಮ್ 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 ಹ್ಮ್
ಹಂಗೆ ಹಿಂಗೆ ಅಂತ ಅಂತ ಅಂದ. ಹ್ಮ್, ಸರಿ ಆಯ್ತಾ, ಹ್ಮ್ ಬಿಡು ಆಯ್ತು, ನಂಗೆ ಗೊತ್ತು ಎಲ್ಲಿ ಏನ್ ಮಾಡ್ಬೇಕು ನನ್ಗೆ ಗೊತ್ತು, ಸರಿ ಆಯ್ತು ಅಂತ ಸುಮ್ಮನೆ ಆದ ಅಷ್ಟಕ್ಕೆ.
ಹ್ಮ್ ಹ್ಮ್
ಪುನಃ ಮೀಟ್ ಆಗ್ತಾ ಇದ್ದ,
ಸರಿ, ನಾರ್ಮಲ್ ಚೆನ್ನಾಗಿ ಮಾತಾಡ್ತಾ ಇದ್ರಿ, ಮತ್ತೆ ಆಯ್ತು.
ಪುನಃ ಆಯ್ತು.
ಆಮೇಲೆ ನಿಮ್ ಮೇಲೆ ಎಲ್ಲೋ ಅಟ್ಯಾಕ್ಗಳಾಯ್ತು, ನೀವು ವಿಡಿಯೋಗಳು ನೋಡಿದೆ, ನಿಮ್ ಮೇಲೆ ಅಟ್ಯಾಕ್ಗಳಾಗಿದ್ದು, ಕಾರಲ್ಲಿ ಗುದ್ದಿದ್ದು, ಅದೆಲ್ಲ ಏನ ಸೀನ್ಗಳದು
ಅಟ್ಯಾಕ್ ಅಂತ ಅಂದ್ರೆ ಫೋಟೋ ಎಲ್ಲ ಪಬ್ಲಿಕ್ ಮಾಡು ಅಂತ ನಮ್ಮ ಹುಡುಗಿ ಸಂಜನೆನೇ ಹೇಳಿದ್ಲು.
ಪಬ್ಲಿಕ್ ಮಾಡುವಂತ.
ಅವಳೇ ಹೇಳಿದ್ಲು ಓಪನ್ ಆಗಿ ಪಬ್ಲಿಕ್ ಮಾಡು, ನಮ್ಮ ಚಿಕ್ಕಪ್ಪ ನಾ ಫೋಟೋ ಪಬ್ಲಿಕ್ ಮಾಡಲಿಲ್ಲ ಅಂದ್ರೆ ಬೇರೆ ಕಡೆ ಮದುವೆ ಮಾಡ್ಬಿಡ್ತಾನೆ.
ಓ
ಆಲ್ರೆಡಿ ಒಪ್ಪು ಮಾತು ಕೊಟ್ಟಿದ್ದಂತೆ ಬೇರೆ ಕಡೆ, ಅವ್ರ ಮನೆಗೆ ಗೊತ್ತಿಲ್ದ ನಂಗೆ, ಅಪ್ಪ ಅಮ್ಮಂಗೆ ಗೊತ್ತಾಗದಾನೆ.
ಓಕೆ ಓಕೆ. ಏ ಈಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಹೆಂಗ್ ಗೊತ್ತಾ, ನೀವು ಫೋಟೋ ಪಬ್ಲಿಕ್ ಮಾಡ್ರಿ, ಇನ್ನೊಬ್ರು ನಾಳೆ ಬಂದು ಮದುವೆ ಆಯ್ತಾನೆ, ನಾಳೆ ಬಂದು ಇಮಿಡಿಯೇಟ್ ಮದುವೆ ಆಯ್ತಾನೆ.
ಆದ್ರೆ ಇವಳಲ್ಲಿ ಇಲ್ವಲ್ಲ, ಈ ಸಂಜನಲ್ಲಿ ಇಲ್ವಲ್ಲ ಆತರ.
ಯಾರು?
ಅವಳ ಥಿಂಕಿಂಗೇ ಬೇರೆ ಸರ್.
ಹಾ, ಹುಡುಗಿ ಆಗದೆ ಇರ್ಬೋದು, ಬಟ್ ಹುಡುಗರು ಆಯ್ತಾರ, ಆರಾಮಾಗಿ ಆಗ್ತಾರೆ, ಏನು ತಲೆ ಕೆಡ್ಸ್ಕೊಂಡು.
ಅವ್ರು ಆಗ್ತಾರೆ, ನಾನು ಆಗಕ್ ಬಿಡ್ಬೇಕಲ್ಲ.
ಹ್ಮ್ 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 ಬಿಡಕ್ಕಾಗಲ್ಲ ಹಂಗೆ. ಓಕೆ, ಸೊ ಇಲ್ಲಿ hundred ಹೌದು.
ಹಾ, true love sir, single love ಆದ್ರೆ ಏನಾರ ಮಾಡೋಣ, ಆಗ್ಲಿ ಪಾಪ ಚೆನ್ನಾಗಿರ್ಲಿ ಅನ್ನೋದ. ಇಬ್ರು ಒಬ್ರಿಗೊಬ್ರು ಇಷ್ಟಪಟ್ಟಿದೀವಿ, ದೂರ ಮಾಡ್ಬಾರ್ದು ಯಾವತ್ತು.
ಸೊ ಹ್ಮ್ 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 ಹಂಡ್ರೆಡ್ ಪರ್ಸೆಂಟ್. ಈಗ ನಿಮ್ಮ ಮೇಲೆ ಹಲ್ಲೆಗಳು, ನಿಮ್ಗೆ ಗುದ್ದಿದ್ದು ಕಾರಲ್ಲಿ, ನಿಮ್ಗೆ ನಿಮ್ ತಾಯಿಗೆಲ್ಲ, ಅದೆಲ್ಲ ಹೇಳಿ.
ನನಗೆ ಹುಡುಗಿ ಕರ್ಕೊಂಡೋಗಿ ಹುಡುಗಿಗೆ ಎದುರಿಸಿ ಬರ್ದಿಸ್ಲಿ, ತುಂಬಾ ಹೊಡೆದೆ ಎಲ್ಲ ಆ ಕಂಪ್ಲೇಂಟ್ ಕೊಡ್ಸಿದ್ರು ಹುಡುಗಿ.
ಹಾ ಹಾ ಹ್ಮ್ ಕಂಪ್ಲೇಂಟ್ ಕೊಟ್ಬಿಟ್ರಾ?
ಕ ಹಾ ಕಂಪ್ಲೇಂಟ್ ಕೊಡ್ಸೋರು, ಪೋಸ್ಕೋ ಕೇಸ್ ಕೊಡ್ಸೋರು.
ಹಾ, ಪೋಕ್ಸೋ. ಓಕೆ,
ಆ ನಾವು ಕೈ ಹಿಡ್ಕೊಂಡು ಹೋಗಿ ಎಳ್ದ ಎಳ್ದ ಆಮೇಲೆ ತುಂಬಾ ಹಿಂಸೆಯಿಂದ ಮುತ್ತು ಕೊಡ್ಕೋರು ಅಂತ ಹಿಂಸೆ ಕೊಟ್ಟ.
ಹೌದಾ? ಓಕೆ ಓಕೆ
ಆಮೇಲೆ ಬ ಬ ಬಲವಂತವಾಗಿ ಫೋನ್ ಮಾಡು ಅಂತ ಹಿಂಸೆ ಕೊಡ್ತಿದ್ದ ಅಂತ ಹೇಳ್ದಂಗೆ.
ಹಾ ಓಕೆ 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 ಕೊಡ್ಸಿರೋದು ಪೋಕ್ಸೋ ಕಾಯ್ದೆ ಅಡಿ.
ಆ ತರ ಕಂಪ್ಲೇಂಟ್ ಕೊಡ್ಸ್ದಂಗೆ ಇವನು ಸ್ವಾಮಿ ನಾನು.
ಓಕೆ, ಸ್ವಾಮಿ ಅನ್ನೋರು. ಓಕೆ, ಹ್ಮ್
ಅವಳಿಗೆ ಹೆಂಗ್ ಗೊತ್ತಿರುತ್ತೆ ಹಿಂಗ್ ಕೊಡ್ಬೇಕು ಅಂತ?
ಗೊತ್ತಿರಲ್ಲ.
ಹಾ,
ಸೊ ಇದು ಅಟ್ಯಾಕ್ ಆಗಿದೆ ಹೇಳಿ, ಅಟ್ಯಾಕ್ ಹೆಂಗಾಯ್ತು, ಅಟ್ಯಾಕ್ ಎಲ್ಲಿ ಏನೇನ್ ಮಾಡಿದ್ರು?
ಅಟ್ಯಾಕ್ ಅಂತಂದ್ರೆ ಹುಡುಗಿ ಪೋಸೋ ಕೇಸ್ ಹಾಕಿದ್ರಲ್ವಾ, ಈ ಪೊಲೀಸ್ನವ್ರು ಏನ್ ಮಾಡಿದ್ರು, ಒಂದ್ ಟೈಮ್ ಬಂದು ನನ್ನ ಹತ್ರ ಬಂದ್ ಮನೆ ಹತ್ರ ಬಂದು ಲಗ್ಗೆರೆಯಲ್ಲಿದ್ದೆ, ಬಂದು ಕರ್ಕೊಂಡೋಗಿ ಮನೆ ಬೆಳಿಗ್ಗೆ ಬಂದು ಒಂದ್ ಮೂರ್ ಜನ, ಇಬ್ರು ಪೊಲೀಸ್ನವರು, ಒಬ್ಬ ಇವನು ಬಂದು ಕರ್ಕೊಂಡೋದ್ರು.
ಹಾ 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 ಹ್ಮ್ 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 ಹ್ಮ್
ಬೆಳಗಿನ ಜಾವ ಒಂದ್ ದಿನ ಇಷ್ಟೊತ್ತಲ್ಲಿ ಬಂದು ಒಂದ್ ನೈಟ್ ಒಂದ್ ಐದು ಗಂಟೆಗೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನ್ನ ತುಂಬಾ ಹುಡುಕಿದ್ದಾರೆ, ನನ್ನ ಟ್ರಾವೆಲ್ಸ್ ಎಲ್ಲ ಕಂಪ್ನಿಗೆ ಬಂದೆಲ್ಲ ಹುಡುಕಿದ್ದಾರೆ.
ಓಕೆ.
ಆವಾಗ ಬಂದು ಹಿಂಗೆ ಹಿಂಗೆ ನಿಂತಿದ್ದಾವೆ ಅಂತ ಫೋನ್ ಮಾಡಿದ್ರು ನನಗೆ, ಇನ್ನು ನಿಂತಿದ್ದೇವೆ ಇದ್ದೀನಿ ಅಂತ.
ಹ್ಮ್ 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 ಹ್ಮ್
ಮನೆಗೆ ಹೋಗ್ತಾನೆ. ಆಗ ಮನೆ ಏಳು ಗಂಟೆಗೆ ಬಂದಿದ್ದಾರೆ ಮನೆ ಹತ್ರ.
ನೀಟು ಹ್ಮ್ ಟ್ರ್ಯಾಕ್ ಮಾಡ್ಕೊಂಡು.
ಫೋನ್ ಲೊಕೇಶನ್ ತಿಳ್ಕೊಂಡು ಟ್ರ್ಯಾಕ್ ಮಾಡ್ಕೊಂಡು ಬಂದರು. ಬಂದ ಮನೆ ಹತ್ರ ನಾನು ಡೋರ್ ತೆಗ್ದಿಲ್ಲ ಒಂದೆರಡು ಅವರು. ಯಾಕೆ ತೆಗಿಬೇಕು, ಏನು ವಿಷಯ?
ಹ್ಮ್ ಹ್ಮ್ ಹಾ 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 ಹ್ಮ್ ಹೌದು,
ಇವ್ನು ಸ್ವಾಮಿನೂ ಬಂದು ನಾನು ಬಿಲ್ಡಿಂಗ್ ಹತ್ರನೂ ಬಂದು ನಿಂತಿದ್ದು, ನಾನೇ ಲೈವ್ ನೋಡಿದೆ.
ಗೊತ್ತಾಗೋಯ್ತು ನಿಮ್ಗೆ. ಓಕೆ, ನೋಡಿದ್ರಿ.
ಬಂದ ನಿಂತಿದ್ದ. ನನಗೆ ಯಾಕೆ ಅಂತ ನಮ್ಮ ಪೊಲೀಸ್ನವ್ರು ಹಂಗೆ ಹಿಂಗೆ ಅಂದ್ರಪ್ಪ, I D card ತೋರಿಸಿ ಅಂದೆ.
ಹ್ಮ್
ಹ್ಞೂ ತೋರಿಸಿದ್ರು. ಬನ್ನಿ ಒಳಗಡೆ ಅಂತ ಅಂದೆ.
ಹ್ಮ್
ನನಗೆ ಇಷ್ಟೆಲ್ಲ ಹಿಂಸೆ ಕೊಟ್ಟರು ತುಂಬ, ಬಾ ಬಾ ನೀನೇನು ಮಾಡಲ್ಲ ಅಂತ ಅಂತ ಬಂದು ಕರ್ಕೊಂಡೋಗಿ, ನಾನೇನಾದ್ರು ಅವನು ಹತ್ತಿದ್ರೆ ಕಾರ, ನಾನು ಹತ್ತಲ್ಲ.
ಹ್ಮ್ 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 ಹ್ಮ್
ಅವನೇ ಕಾರ್ ಮಾಡ್ಕೊಂಡ್ ಬಂದಿದ್ದಾನೆ, ಬಾಡಿಗೆ ಕಾರ.
ಅವನೇ ಕಾರ್ ಮಾಡ್ಕೊಂಡು. ಓಕೆ.
ಇಬ್ರು ಪೊಲೀಸ್ನವ್ರು ಕರ್ಕೊಂಡು ಬಾಡಿಗೆ ಕಾರ್ ಮಾಡ್ಕೊಂಡ್ ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಕರ್ಕೊಂಡ್ ಬಂದಾದ್ಮೇಲೆ ಅವ್ನು ಬಂದ್ರೆ ನಾನು ಬರಲ್ಲ ಅಂತ ಅಂತವ.
ಹ್ಮ್ ಹ್ಮ್
ಅವನ್ನ ಅವತ್ತು ಬಸ್ಸಲ್ಲಿ ಹತ್ಸಿದ್ದೀನಿ, K S R T C ಬಸ್ಸಲ್ಲಿ.
ಓಹೋ, okay ಓಕೆ.
ಅವನ್ ಕಾರ್ ಮಾಡ್ಕೊಂಡ್ ಬಂದಿರೋನು ಅವನು, ಅವನೇ ಬಸ್ ಹತ್ಸಿ, ಅವನ್ ಹತ್ತ ನಾನು ಹತ್ತಲ್ಲ.
ಅವನ್ನೇ ಬಸ್ ಹತ್ಸಿದ್ರಾ? ಹಾ ಹಾ ಹಾ.
ನಿನ್ ಕಾರ್ ತಗೊಂಡ್ರು, ನನ್ ಕಾರ್ ಯಾಕೆ ತಗೊಳ್ಳಿ?
ಹ್ಮ್
ಅವನ್ ತೀಟಿಗೆ ಬಂದಿರೋದು, ನನ್ನ ತೀಟೆಗೆಲ್ಲ.
ಹ್ಮ್ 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 ಹ್ಮ್.
ಅವನ್ ಕೆಲ್ಸಕ್ಕೆ ಬಂದಿರೋ ತಾನೇ, ನನ್ ಕೆಲ್ಸಕ್ಕೆ ಏನಲ್ವಲ್ಲ.
ಸೊ ಅದು ನಿಮ್ ಕಾರ್ ಗುದ್ದಿದ್ದೆಲ್ಲಿ? ಅದು ನಿಮ್ಮ ಕಾರೆಲ್ಲ ಊರಲ್ಲಿ ಗುದ್ದಿ ಇದ್ರಲ್ಲ.
ಹೇಳ್ತೇನೆ, ಪೂರ್ತಿ ಹೇಳ್ತೇನೆ.
ಹ್ಮ್
ಅದೆಲ್ಲ ಆಯಿತು. ಕರ್ಕೊಂಡೋಗಿ ಸ್ಟೇಷನಲ್ಲೆಲ್ಲ ಸೈನ್ ಎಲ್ಲ ಒಂದು ಒಂದು ಮೂವತ್ತು ನಲ್ವತ್ತು ಕಡೆ ಸೈನ್ ಹಾಕ್ಸ್ಕೊಂಡ್ರು ಪೊಲೀಸ್ನವರು.
ಹಂಗ. ಹಾ ಹಾ ಹಾ.
ಮೊಬೈಲ್ನ ಕಿತ್ಕೊಂಡ್ರು, ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲು.
ಹ್ಮ್ ಹ್ಮ್
ಬೈದ್ರು, ಎಲ್ಲ ಬೈದ್ರು. ತುಂಬ ಕಡೆ ಒಂದು ನಲ್ವ ಮೂವತ್ತು ನಲ್ವತ್ತು ಸೈನ್ ಹಾಕ್ಸ್ಕೊಂಡ್ರು.
ಹ್ಮ್ ಹ್ಮ್
ನನಗೇನು ಗೊತ್ತು ಹಿಂಗೆ ಕೇಸ್ ಮಾಡ್ತಾರೆ ಅಂತ. ಮೊಬೈಲೆಲ್ಲ ಕಿತ್ಕೊಂಡ್ರು. ಅವತ್ತು ನೈಟೇ ನೀನು ಬೆಂಗಳೂರು ಹೊಂಟೋಗು ಅಂತ ಅಂತ ಅಂದರು.
ಹ್ಮ್ ಹ್ಮ್
ಬಂದೆ. ಬಂದಾದ್ಮೇಲೆ ಇವರು ನನಗೆ ಕೇಸ್ ಮಾಡಿಸ್ತಾವ್ರೆ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನನ್ಗೆ ಅಲ್ಲಾಗಿ ಒಂದು ಎರಡು ಮೂರು ತಿಂಗಳಾದ್ಮೇಲೆ ನಾನು ಬೆಂಗಳೂರು ನನ್ನ ಪಾಡ ನಾನು ವರ್ಕ್ ಮಾಡ್ತಾ ಇದ್ದೆ.
ಹ್ಮ್.
ಕೋರ್ಟಿಂದ ನೋಟಿಸ್ ಬಂತು.
ಓಹೋ, ನೋಟಿಸ್.
ಇದು ಕೇಸ್ ಮಾಡ್ಸೋರೆ ಅನ್ನೋದೇ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್.
ಹಿಂಗೆ ಕೋಸ್ ನೋಟಿಸ್ ಬಂದಾಗ ಹಿಂಗೆ ಪೋಸ್ಕೋ ಕೇಸ್ ಆಗೈತೆ ಅಂತ ಗೊತ್ತಾಯ್ತು.
ಹೋಗ್ಸ.
ಮನೆ ಹತ್ರ ಎಲ್ಲ ಪೊಲೀಸ್ನವರೆಲ್ಲ ಹುಡುಕೊ ಬರ್ತಿದ್ರು.
ಹ್ಮ್. ಹಾ.
ಏನಪ್ಪಾ ಅಂತ ನಾನು ಅನ್ಕೊಂಡೆ.
ತಗೊಳ್ಳೋದು.
ಇಲ್ಲಿ ನೋಡಿದ್ರೆ ಅವತ್ತು ಕರ್ಕೊಂಡೋಗಿ ಹಿಂಗೆ ಸೈನ್ ಹಾಸ್ಕೊಂಡು ಎಲ್ಲ ತುಂಬಾ ನಲ್ವತ್ತು ಕಡೆ ಸೈನ್ ಹಾಸ್ಕೊಂಡ್ರಲ್ಲ, ಅವತ್ತು ಹಾಕ್ಸ್ಕೊಂಡು ಹಿಂಗೆ ಕೇಸ್ ಮಾಡೋರು ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಕೇಸ್ ಎಲ್ಲ ಆದಾಗ ನನ್ಗೆ ಗೊತ್ತಾಗಿಲ್ಲ. ಆಮೇಲೆ ನೋಟಿಸ್ ಬಂದಾಗಲೇ ಗೊತ್ತಾಗಿದ್ದು. ಮನೆ ಹತ್ರ ಎಲ್ಲ ಪೊಲೀಸ್ನವರೆಲ್ಲ ಹುಡುಕ ಬರ್ತಿದ್ರಲ್ಲ, ಹ್ಞೂ ಸರಿ ಅಂತ.
ಮನೆ ಅಂತ ನೋಟಿಸ್ ಬಂತು. ಹ್ಮ್ ಹ್ಮ್.
ಆವಾಗ ನನಗೂ ಭಯ ಆಯ್ತು, ಇದೇನು ಇಷ್ಟೊಂದು ಅವತ್ತು ನೋಡಿದ್ರೆ ಅಷ್ಟು ಸೀರಿಯಸ್ ಮಾಡೋರೆ ಅಂತ.
ಭಯ, ಹೌದು. ಏನ್ ಇಷ್ಟೊಂದು ಸೀರಿಯಸ್ ಮಾಡೋರಲ್ಲ. ಹ್ಮ್.
ಇಬ್ರು ಕ್ಲೋಸ್ ಆಗಿದ್ದೇ ಹಿಂಗಲ್ಲ, ನಾವಾಗೆ ಬಲವಂತವಾಗಿ ಲವ್ ಮಾಡಿಲ್ವಲ್ಲ, ಅವ್ರ ಮೊನ್ನೆ ಫ್ಯಾಮಿಲಿನೇ ತಾನೇ ಲವ್ ಮಾಡಿಸಿದ್ದು.
ಮಾಡಿಲ್ಲ, ಹೌದು. ಹ್ಮ್ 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 ಹ್ಮ್.
ಪ್ರತಿಯೊಂದು ರೆಕಾರ್ಡಿಂಗು ಫೋಟೋ ಎಲ್ಲಾನು ಹಾಕಿದ್ದೀನಿ ನೋಡಿ ಸರ್.
ಎಲ್ಲ ಇದೆ, ಹೌದು. ನೋ ನೋಡೋರು ಚೆನ್ನಾಗಿ ನೋಡೋರು, ನಾವು ನೋಡಿದ್ವಿ.
ಆಮೇಲೆ ಎಲ್ಲ ಆಯಿತು. ಇವರು ನನ್ನ ತುಂಬ ಹುಡ್ಕಕ್ಕೆ ಟ್ರೈ ಮಾಡಿದ್ರು ಪೊಲೀಸ್ನವರು.
ಪೊಲೀಸ್ ಅವರಾ?
ಪೋಸ್ಕೋ ಕೇಸ್ ಹಾಕಿ, ಇವನು ಸ್ಟ್ರಾಂಗ್ ಕೇಸು ಪೋಸ್ಕೋ ಕೇಸ್ ಹಾಕಿದ್ರು.
ಓಕೆ. ಅದು ತುಂಬಾ ಸ್ಟ್ರಾಂಗ್ ಕೇಸ್ ಬೇರೆ ಅದು, ಹೌದು. ಹ್ಮ್
ಇವನು ಒಂದು ನಾಲ್ಕೈದು ಕಾರಲ್ಲೆಲ್ಲ ಹುಡುಗರುಗಳೊಂದು ಹತ್ತು ಹದಿನೈದು ಜನ ಕರ್ಕೊಂಡು ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ದ.
ಹ್ಮ್
ಆಮೇಲೆ ಬಂದು ಬೆಂಗಳೂರಲ್ಲಿ ಗಲಾಟೆ ಮಾಡ್ದ.
ಹ್ಮ್.
ನನ್ನ ಅವತ್ತು ಕರ್ಕೊಂಡು ಗಲಾಟೆ ಮಾಡಿ ಹೊಡೆದು ಕರ್ಕೊಂಡೋಗಿ ಸ್ಟೇಷನ್ ಕೊಡಬೇಕು ಅಂತ ಭಾರಿ ಟ್ರೈ ಮಾಡ್ದ.
ಓಕೆ.
ಲಗ್ಗೆರೆಯಲ್ಲಿ ಗಲಾಟೆ ಆಯ್ತಲ್ಲ, ಆವಾಗ ಪೋಸ್ಕೋ ಕೇಸ್ ಹಾಕ್ದಾಗ ಹುಡಿಕೊಂಡು ಒಂದು ನೆಟ್ವರ್ಕ್ ಹುಡಿಕೊಂಡು ಬಂದಿರೋದು.
ಹ್ಮ್ ಹ್ಮ್ ಹ್ಮ್.
ಇಲ್ಲ ನಮ್ಮ ಬೆಂಗಳೂರು ಇಂಥ ಏರಿಯಾದಲ್ಲಿ ಅಂತ ಅವ್ನಿಗೆ ಹೆಂಗೆ ಗೊತ್ತಿರುತ್ತೆ.
ಓ, ಪೊಲೀಸವ್ರು ಗೊತ್ತಾಗ್ಬಿಡುತ್ತೆ, ಪೊಲೀಸವ್ರು ಗೊತ್ತ ಈಸಿ ಗೊತ್ತಾಗುತ್ತೆ, ಹುಡ್ಕೊಂಬಂದ.
ಪೊಲೀಸ್ನವ್ರು ನೆಟ್ವರ್ಕ್ ಕೊಟ್ರೆ ಇವ್ನು ಹುಡಿಕೊ ಬಂದಂಗೆ ಒಂದು ನಾಲ್ಕೈದು ಜನ. ಅಲ್ಲಿ ಬಂದು ಮನೆ ಹತ್ರ ನಾನು ಪೊಲೀಸ್ನವ್ರು ಅಂತ ಫೈಲ್ ತೋರಿಸ್ದಂಗೆ ಇವನ್ ಗ್ಯಾಂಗ್ ಕರ್ಕೊ ಬಂದಿರೋರು.
ಹಾ ಹಾ. ಕರ್ಕೊಂಡೋಗೋರು. ಓಕೆ.
ಯಾವುದೋ ಒಂದು ಖಾಲಿ ಫೈಲ್ ತಗೊಬಂದ್ಬಿಟ್ಟು ಜನಗಳು ತೋರ್ಸ್ದಂಗೆ, I D card ತೋರ್ಸು, ನೀವು ಪೊಲೀಸ್ ಅಲ್ವಾ, I D card ತೋರ್ಸು.
ಹ್ಮ್ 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 ಹ್ಮ್.
ಅಲ್ಲಿ ನೋಡಿದ್ರೆ ಪೊಲೀಸರೇ ಎಲ್ಲ ಅವರು ಬಂದು ಗಲಾಟೆ ಮಾಡಿ ಹೊಡೆದು ನನಗೆ ಹೋದ್ರು.
ಓಕೆ. ಹ್ಮ್
ಅವಾಗ ನಾನು ಓಪನ್ ಆಗಿ ವಿಡಿಯೋದಲ್ಲಿ ಹೇಳ್ಕೊಂಡೆ ಕರ್ನಾಟಕ ಜನಗಳಿಗೆ.
ಸೊ ಅಲ್ಲಿ ಊರಲ್ಲಿ ಅಟ್ಯಾಕ್ ಮಾಡಿದ್ದ? ಅಲ್ಲಿ ಬೆಂಗಳೂರು ಲಗ್ಗೆರೆಯಲ್ಲಿ ಅಟ್ಯಾಕ್ ಮಾಡಿದ್ರಲ್ಲ?
ಇಲ್ಲ, ಬೆಂಗಳೂರಲ್ಲಿ. ಲಗ್ಗೆರೆಯಲ್ಲಿ attack ಮಾಡಿದ್ರಲ್ಲ ಅದು.
ಓಕೆ.
ಅವಾಗ ಅಲ್ಲಿಂದ ಹಿಂಗ ಹಿಂಗೆಲ್ಲ ಆಯ್ತಲ್ಲ, ಗಲಾಟೆ ಎಲ್ಲ ಆಯ್ತು. ಆಮೇಲೆ ನಂದಿ ಲೇಔಟಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ, ಹಿಂಗೆಲ್ಲ ಗಲಾಟೆ ಆಗೈತೆ ಅಂತ.
ಓಕೆ.
ಅವನ ಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಿ.
ಹೌದು, ನೀವು ಕೊಡ್ಬೇಕು.
ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಆಗೈತೆ.
ಕಂಪ್ಲೇಂಟ್ ಕೊಟ್ರ?
ಕಂಪ್ಲೇಂಟ್ ಆಗೈತೆ, ನಂದಿ ಲೇಔಟ್ ಕಂಪ್ಲೇಂಟ್ ಆಗಿ ಚಾರ್ಜ್ ಶೀಟು ಐತೆ.
ಈಗ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಸಿದ್ದಾರೆ,
ಬಂದು ಹಿಂಗ್ ಗಲಾಟೆ ಮಾಡಿದ್ದಾರೆ ಅಂತಂದೆಲ್ಲ ಆಗೈತೆ.
ಸೆವೆನ್ ಮಾಡ್ಸಿದ್ದಾರೆ ಅಂತ ನಾವು ಹ್ಮ್ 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 ಓಕೆ.
ಅದ ನನ್ನ ಹತ್ರನೂ ಸ್ಲಿಪ್ ಐತೆ, ತೋರಿಸ್ತೀನಿ. ಬೇಕಾದ್ರೆ ತೋರಿಸಿ ಅಂದ್ರೆ ಈಗಲೇ ತೋರಿಸ್ತೀನಿ.
ಏ ಓಕೆ, ಪರವಾಗಿಲ್ಲ ಅದು ಬಿಡಿ.
ಮೊಬೈಲ್ ಎಲ್ಲ ಐತೆ.
ಹಾ ಓಕೆ, ಹೇಳಿ. ಕಂಪ್ಲೇಂಟ್ ಕೊಟ್ರೆ ನೋಡ್ತಾರೆ.
ಕಂಪ್ಲೇಂಟ್ ಎಲ್ಲ ಕೊಟ್ಟೆ ಆ ನಂದಿ ಲೇಔಟಲ್ಲಿ. ಆ ಕಂಪ್ಲೇಂಟ್ ಎಲ್ಲ ಆಯ್ತು. ಅವನ್ನ ಫೋನ್ ಮಾಡೋದು ಸ್ವಿಚ್ ಆಫ್ ಒಂದು.
ಹೌದು.
ಬೆಂಗಳೂರು ಹೋಗ ಅಲ್ಲಿ ಅವತ್ ಗಲಾಟೆ ಮಾಡಿ ಮಾ ಸಂಜೆ ಹೊತ್ತಿಗೆ ಅಲ್ಲಿದ್ದಾನೆ.
ಓಕೆ ಓಕೆ
ಪಿರಿಯಾಪಟ್ಟಣ ಪೊಲೀಸ್ ಸ್ಟೇಷನ್ ಅಲ್ಲಿ.
ಇಮಿಡಿಯೇಟ್.
ಅವ್ನ ಕಾರು ಅವನು ಎಲ್ಲ ಕೂತಿರೋದು ನನಗೆ ಪಬ್ಲಿಕ್ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದಾರೆ.
ಸೊ ಅಷ್ಟೊತ್ತಲ್ಲಿ ಆಲ್ರೆಡಿ ಫೇಮಸ್ ಆಗ್ಬಿಟ್ಟಿದೆ ಇನ್ಸ್ಟಾಗ್ರಾಮ್ ಅಲ್ಲಿ.
ವಿಡಿಯೋ ಮಾಡಿ. ಹಾ, ಆಲ್ರೆಡಿ ಮುಂಚೆನೆ ಆಗಿತ್ತು.
ಆಲ್ರೆಡಿ ಕ್ಲಿಕ್ ಆಗಿದ್ರಿ.
ಕ್ಲಿಕ್ ಆಗೋಗಿತ್ತು ಫೋಟೋ. ಆಮೇಲೆಲ್ಲ ಆಗಿತ್ತು.
ಅಷ್ಟರಲ್ಲಿ ಫ್ಯಾನ್ಸ್ ನಿಮ್ಮ ಏನ್ ನಿಮ್ಮ ಪ್ರೀತಿ ಮಾಡೋರು, ನಿಮ್ಮ ಇಷ್ಟಪಡೋರು ಫೋಟೋ ಹೊಡೆದು ಕಳಿಸ್ಬಿಟ್ರು ನಿಮ್ಗೆ.
ಹೌದು, ಕಳ್ಸೋದು. ಹಿಂಗ್ ಹಿಂಗೆಲ್ಲ ಬಂದಿದೆ, ಅವ್ನು ಎಲ್ಲೇ ಓಡಾಡ್ತಾ ಓಡಾಡ್ತಾ ಇದ್ರು ನನ್ಗೆ ಕಳಿಸ್ತಾ ಇದಾರೆ.
ಓಕೆ
ಅವ್ರ ಚಿಕ್ಕಪ್ಪ ಸ್ವಾಮಿ ಅನ್ನೋನು ಅವನಾಗ್ಲಿ, ಕಾರ್ತಿಕ್ ಆಗ್ಲಿ, SANJANA ಆಗ್ಲಿ, ಎಲ್ಲೇ ಹೊರಗಡೆ ಓಡಾಡ್ತಾ ಇದ್ರೆ ನನ್ನ ಫೋಟೋ ಹೊಡೆದು ಕಳ್ಸ್ಕೊಡ್ತಾರೆ ಪಬ್ಲಿಕ್.
ಸೊ ಇಷ್ಟೆಲ್ಲ ಆಯ್ತು ನಿಮ್ದು.
ಹ್ಮ್.
ಸೊ ಇಷ್ಟೆಲ್ಲ ಮಾಡಿ ಅವರು ನಿಮ್ನ ಅಟ್ಯಾಕ್ ಮಾಡ್ಸೆಲ್ಲ ಟ್ರೈ ಮಾಡಿದ್ರು.
ಹಾ.
ಸೊ ಇವತ್ತು ಹ್ಮ್.
ಗಲಾಟೆ ಮಾಡಿದ್ರು. ಆಮೇಲೆ ನಾನು ಡ- ಅದೆಲ್ಲ ಆದ್ಮೇಲೆ ಗಲಾಟೆ ಆದ್ಮೇಲೆ ಕಂಪ್ಲೇಂಟ್ ಎಲ್ಲ ಕೊಟ್ಟು ಊರ್ಗ್ ಹೋದೆ.
ಹ್ಮ್. ಇವತ್ತಿಗೆ ತಣ್ಣ ಹ್ಮ್.
ಇಲ್ಲ, ಊರ್ಗ್ ಹೋದೆ. ಊರಲ್ಲೆಲ್ಲ ಗಾ- ಮನೆ ಇದು ನಾವು ಆಯ ಮಾಡಿಸೋ ಪೂಜೆ ಎಲ್ಲ ಮಾಡ್ತಾ ಇದ್ದೋ.
ಹ್ಮ್.
ಮಾಡಿಸ್ದೆ. ಅಲ್ಲಿಗೆ ಪೂಜೆ ಮಾಡಿಸ್ತೇವೆ, ಮನೆ ಪೂಜೆನೆ. ಇಲ್ಲಿ ಗಲಾಟೆ ಆಗಿ ಅಲ್ಲೇ ಪೊಲೀಸ್ನವ್ರು ಅಲ್ಲೇ ಬಂದಿದ್ದಾರೆ ಲೆಕ್ಕ ಹಾಕಿ, ಇವ್ರ ಎಂತ ಪಿರಿಯಾಪಟ್ಟಣ ಪೊಲೀಸ್ನವ್ರು ಅಂತ.
ಓಕೆ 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 ಹ್ಮ್ ಹ್ಮ್
ಹಾ? ಅಲ್ಲಿ ಗಲಾಟೆಗೆ ಬಂದಿದ್ದಾರೆ, ಅಲ್ಲಿ ಬಂದು ಮನೆ ಹತ್ರ ಬಂದು ನಾನು ಎಳ್ಕೊಂಡ್ ಹೋಗಿ ಬಂದಿದಾರೆ ಸರ್ ಮನೆ ಒಳಗಿದ್ದಾಗ.
ಹ್ಮ್ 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 ಹ್ಮ್
ಎಲ್ಲೋಗಿದ್ರು ಇವರು ಪಿರಿಯಾಪಟ್ಟಣ ಪೊಲೀಸ್ನವ್ರು ಅವತ್ತು ಇಲ್ಲಿ ಗಲಾಟೆ ಮಾಡ್ಬೇಕಾದ್ರೆ ಎಲ್ಲೋಗಿದ್ರು, ಏನ್ ಮಾಡ್ತಿದ್ರು ಅಂತ ನಾನ್ ಕೇಳ್ತಾ ಇರೋದು.
ಹ್ಮ್ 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 ಹ್ಮ್
ಇವರಿಂದ ಏನೂ ಉಪಯೋಗ ಇಲ್ಲ ಪಿರಿಯಾಪಟ್ಟಣ ಪೊಲೀಸ್ನವರು, ಬರೀ ದುಡ್ಡುಗೋಸ್ಕರ ಇದ್ದಾರೆ,
ಹ್ಮ್. ಹ್ಮ್ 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 ಏನಿಲ್ಲ.
ಬೇರೆ ಇನ್ನೇನಕ್ಕಿಲ್ಲ, ದುಡ್ಡುಗೋಸ್ಕರ ಏನಿದ್ದಾರೆ.
ಹ್ಮ್ ಹ್ಮ್
ಒಂದು ಪ್ರೀತಿನ ಒಂದ್ ಮಾಡ್ಬೇಕು ಯಾವತ್ತಿದ್ರು, ದೂರ ಮಾಡ್ಬಾರ್ದು ಯಾವತ್ತು.
ಹ್ಮ್ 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 ಹೌದು. ಹೌದು. ಸೊ ಇವತ್ತು ಅಂದ್ರೆ ನೀವು
ಎಷ್ಟ್ ಕೋಟಿ ಇದ್ರು ಬರಲ್ಲ ಸರ್ ಪ್ರೀತಿ.
ಹಂಡ್ರೆಡ್ ಪರ್ಸೆಂಟ್. ಸೊ ಈಗ ಅವ್ರು ನೀವು ಮನೆಗೆ ಟ್ರೈ ಮಾಡ್ಲಿಲ್ಲ ಅವ್ರನ್ನ ಕನ್ವಿನ್ಸ್ ಮಾಡಕ್ಕೆ? ನೋಡಿ ಮದುವೆ ಮಾಡ್ಕೊಡ್ರಿ, ಇನ್ನೇನ್ ನನ್ಕಿಂತ ಇನ್ನೇನ್ ಕಮ್ಮಿ ಇದೆ?
ಮಾಡ್ದೆ, ತುಂಬಾ ಟೈಮ್ ಟ್ರೈ ಮಾಡ್ದೆ. ಅವ್ರ ಹುಡುಗಿ ಅತ್ತೆದು ಮಾತಾಡ್ದೆ, ಅವ್ರ ಮನೆಗೂ ಹೋಗಿ ಬಂದಿದ್ದೀನಿ, ಹಾಲು ಗೀಲು ಎಲ್ಲಾನು ಕೊ- ಕೊಟ್ಟಿದ್ದಾರೆ, ಕುಡ್ದೀನ್ ಬಂದಿದ್ದೀನಿ.
ಹ್ಮ್. ಹ್ಮ್ ಹ್ಮ್.
ಹಬ್ಬಕ್ಕೂ ಬಾದಿಲಿ ಅಂತ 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 ನಮ್ಮ ಅತ್ತೆಯಲ್ಲಿ ನಮ್ಮ ಹುಡುಗಿ ಚಿಕ್ಕಪ್ಪ ಆ ಅವನ್ನೆಲ್ಲ ತುಂಬಾ ಸೀರಿಯಸ್ ಆಗಿ ನೋಡ್ತಿದ್ದ ದೂರ ಉಡ್ಕೊಂಡೆಲ್ಲ. ಅವ್ರ ಮನೆ ಹತ್ರ ಹೋದಾಗ ಅವ್ರ ಅಪ್ಪನೂ ಹುಡುಗಿ ಅಪ್ಪನೂ ಚೆನ್ನಾಗ್ ಮಾತಾಡ್ಸೋರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮಾತಾಡ್ಸಿದ್ದೆ ಹುಡುಗಿ ಅಪ್ಪ ಅಮ್ಮ ನಾನು ನೀಟಾಗಿ ಮಾತಾಡ್ಸಿದ್ದು.
ಹ್ಮ್. ಹ್ಮ್.
ಇವನು ಒಂದ್ ಸ್ವಲ್ಪ ಆಲ್ರೆಡಿ ಡೌಟ್ ಅಲ್ಲಿ ಇದ್ದ ಈ ಸ್ವಾಮಿ ನಾನು ಅವ್ರ ಮನೆಗೆ ಸ್ಟಾರ್ಟಿಂಗ್ ಹೋದಾಗ್ಲೆ, ಇವ್ ಯಾವಾಗ ಕ್ಲೋಸ್ ಆಗಿತ್ವಲ್ಲ, ಇಲ್ಲಿ ಬೆಂಗಳೂರಿಂದ ಹೋದಲ್ಲ, ಅವಾಗ ಒಂದ್ ಸ್ವಲ್ಪ ಗೊತ್ತಾಗಿತ್ತು ಅವ್ನಿಗೆ ಒಂಚೂರು ವಿಷಯ, ಸ್ವಲ್ಪ ತಪ್ಪ ತಪ್ಪಾಗಿದ್ದ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದ್ರೆ ಇರ್ಲಿ, ಯಾಕೆ ಹೆದರ್ಕೋಬೇಕು ಅವನ್ಗೆ?
ಹ್ಮ್. ಸೊ ಇವಾಗ ಇನ್ನೊಂದು ನನ್ನ ಪ್ರಕಾರ.
ನಾನೇ ಮಾತಾಡ್ಸ್ತೇವೆ ಅವನ ಸ್ವಾಮಿ, ಏನಣ್ಣ ಚೆನ್ನಾಗಿದೆಯಾ ಅಂತ.
ಹ್ಮ್. ಓಕೆ. ಹ್ಮ್. ಸೊ ಈಗ ಆ ಹುಡುಗಿನೇ ನಮ್ಗೆ ಇನ್ಯಾರು ನಂಗೆ ಇಷ್ಟ ಇಲ್ಲ, ಗೊತ್ತಿಲ್ಲ, ಇವನು ನನಗೆ ಬಲವಂತ ಮಾಡ್ದ, ಫೋಟೋ ತಗೊಂಡ, ಈ ತರ ಎಲ್ಲ ಹುಡುಗಿನೇ ಉಲ್ಟಾ ಹೊಡೆದ್ಬಿಟ್ಟವಳೆ.
ಸರ್ ಹೇಳ್ಸಿದಾರೆ, ಹೇಳ್ಸಿರೋದು ಅದೆಲ್ಲ.
ಇದಕ್ಕೇನ್ ಹೇಳ್ತೀರಾ? ಹಾ, ಎಲ್ಲ ಹೇಳ್ಸಿರೋದು.
ಅವಳ ಕಣ್ಣು ನೋಡಿ, ಮುಂದ್ಗಡೆ ಎಷ್ಟು ಜನ ನಿಂತವ್ರೆ ಅನ್ನೋದು ಗೊತ್ತಿಲ್ಲ, ಅವಳ ಕಣ್ಗಳು ಹೇಳುತ್ತೆ.
ಹ್ಮ್. ಹ್ಮ್. ಓಕೆ. ಹ್ಮ್ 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 ಹ್ಮ್
ಅವಳ ಕಣ್ಗಳು ಅಬ್ಸರ್ವ್ ಮಾಡಿ, ಅವಳು ಎಲ್ಲಿ ಎಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದಾರೆ, ಅವಳು ಯಾರ್ಯಾರು ಹೇಳ್ಕೊಟ್ಟು ಹೆಂಗ ಮಾತಾಡ್ತಾ ಇದಾರೆ.
ಹ್ಮ್
ಮತ್ ನಾನು ರಿಂಗ್ ಯಾಕೆ ಹಾಕಬೇಕಾಯ್ತು ಸರ್, ಅವಳು ಇಷ್ಟ ಇಲ್ಲ ಅಂದಿದ್ರೆ?
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಹಾ, ಕೊಟ್ಟಿರೋ ರಿಂಗ್ ಯಾಕೆ ಹಾಕಬೇಕಾಯ್ತು? ಅವಳು ಹೇಳಿದ್ಲು, ನಾನು ಹಿಂಗೆಲ್ಲ ಮಾಡ್ತಾರೆ ಇದಿಲ್ಲಿ, ಪ್ರತಿ ಒಂದು ಬಯೋಡಾಟನು ಹೇಳಿದ್ಲು.
ಸೊ ಹಂಗಂದ್ರೆ ಹ್ಮ್ ಹ್ಮ್. ಕೋರ್ಟಿಂದ ಹೇಳಿ. ಹಾ, ಸೊ ಕೋರ್ಟಲ್ಲಿ ಏನೇನಾಯ್ತು?
ನಾನು ಹಿಂಗೆಲ್ಲ ಮನೆ ಹತ್ರ ಎಲ್ಲ ಪೊಲೀಸ್ನ ಹುಡುಕೊಂಬಂದ್ರು. ಆಮೇಲೆ ಅಲ್ಲಿಂದ ನಾನು ಅಪ್ಸೆಂಡಿಂಗ್ ಅಲ್ಲಿದ್ದೆ.
ಹ್ಮ್ ಹ್ಮ್
ಆಮೇಲೆ ಸನ್ವರ್ಸ್ ಅಂತಲ್ಲಿದ್ದೆ, ನಮ್ಮ ರಿಲೇಷನ್ ಮನೆ.
ಹ್ಮ್.
ಅಲ್ಲೆಲ್ಲ ಒಂದು ಮೂರ್ನಾಲ್ಕು ಕಾರೆಲ್ಲ ಬಂದು ಅಟ್ಯಾಕ್ ಮಾಡಿದ್ರು ನನ್ನ ಮೇಲೆ.
ಓ, ಅಲ್ಲೂನು. ಓಕೆ ಓಕೆ.
ಅಲ್ಲೂ ಬಂದು ಅಟ್ಯಾಕ್ ಮಾಡಿದ್ರು ಸ್ವಾಮಿ ಗ್ಯಾಂಗು, ಪೊಲೀಸ್ನವರಲ್ಲ, ಅವ್ರ ಗ್ಯಾಂಗ್ ಬಂದು ಇವ್ರು ಪೊಲೀಸ್ನವ್ರು ನೆಟ್ವರ್ಕ್ ಹುಡುಕೊಡೋದು, ಅವ್ರು ಬಂದು ಅಟ್ಯಾಕ್ ಮಾಡೋದು ನನ್ನ ಮೂರ್ನಾಲ್ಕು ಕಾರು ನೈಟ್ ನೈಟಲ್ಲೆಲ್ಲ.
ಅವ್ರ ಗ್ಯಾಂಗು. ಹಾ ಹಾ ಹಾ. ಸ್ವಾಮಿಗೆ. ಹ್ಮ್ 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 ಹ್ಮ್
ನಾನು ಅಲ್ಲೂ ತಪ್ಪಿಸ್ಕೊಂಡೆ. ಅಲ್ಲೂ ಗಲಾಟೆ ಎಲ್ಲ ಬಂದು ಎಲ್ಲ ಹಿಡ್ಕೊಂಡು ಕಾರೊಳಕ್ಕೆಲ್ಲ ತುಂಬ್ಕೋಬೇಕು ಅಂತಾನು ಮಾಡಿದ್ರು ಸನ್ವರ್ಸ್ ಅಂತೆ ಅಲ್ಲೂ ಆಲೂರಲ್ಲಿ.
ಹ್ಮ್ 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 ಹ್ಮ್
ನಾನು ಅಲ್ಲೂ ತಪ್ಪಿಸ್ಕೊಂಡೆ. ಆಮೇಲೆ ಅಲ್ಲಿಂದ ಇದ್ದು ಸೋಮವಾರಪೇಟೆಯಲ್ಲಿ ಇದ್ದೆ, ಒಂದು ಹೋಮ್ ಸ್ಟೇಯಲ್ಲಿ ಇದ್ದೆ.
ಹ್ಮ್ ಹ್ಮ್.
ಇದ್ದಾದ್ಮೇಲೆ ಬಂದು ಡೈರೆಕ್ಟ್ ನಾನು ಕೋರ್ಟ್ಗೆ ಹೋದೆ.
ಡೈರೆಕ್ಟ್ ಕೋರ್ಟ್ಗೆ ಹೋದ್ರಾ?
ಕೋರ್ಟ್ ಇತ್ತು, ಕೋರ್ಟ್ಗೆ ಹೋದೆ. ಕೋರ್ಟ್ಗೆ ಹೋದಾಗ ಡೈರೆಕ್ಟ್ ಅಲ್ಲೇ ಮೇ ಜನ ಅದೇ ಹೋದೆ.
ಜಡ್ಜ್.
ಹಿಂಗೆ ಹಿಂಗೆಲ್ಲ ಕಷ್ಟ ಎಲ್ಲ ಹೇಳ್ಕೊಂಡೆ.
ಓಕೆ.
ಅದು ದೇವ್ರು ಅನ್ಬೇಕು ಜಡ್ಜ.
ಓಕೆ.
ನಾ ಪ್ರತಿಯೊಂದು ವಿಡಿಯೋನು ನೋಡಿದ್ರು, ನಾನು ರೆಕಾರ್ಡಿಂಗು ಎಲ್ಲಾನು ಪ್ರತಿಯೊಂದು ನೋಡಿದ್ರು.
ಹಾ.
ಅವರು ಹೇಳಿದ್ರು, ಯಾಕಪ್ಪ ಹಿಂಗೆಲ್ಲ ತಪ್ಪು ಮಾಡಿದಿ, ಯಾಕೆ ಹಿಂಗೆಲ್ಲ ಅಂತ.
ಹ್ಮ್
ಮೇಡಮ್ ಅವ್ರ ಮನೆ ಫ್ಯಾಮಿಲಿ ಹಿಂಗೆಲ್ಲ ಎಷ್ಟೊಂದು ಕಷ್ಟ ಕೊಟ್ರು, ಹಿಂಗೆಲ್ಲ ಗಲಾಟೆ ಮಾಡಿದ್ರು, ಹಿಂಗೆಲ್ಲ ಇಟ್ಕೊಂಡೆಲ್ಲ ಹೊಡೆದ ಹೊಡೆದಿರೋದ್ ಪ್ರೂಫ್ ಏನು ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಪ್ರೂಫ್ ಏನು ಹೊಡೆದಿರೋದು?
ನಾನು ತೋರಿಸ್ದೆ ಪ್ರತಿಯೊಂದು.
ವಿಡಿಯೋ ಮಾಡ್ಕೊಂಡಿದ್ದೀರಾ ಆಲ್ರೆಡಿ.
ಇವನ್ ಯಾವಾಗ ಲಗ್ಗೆರೆಲ್ಲಿ ಹೊಡೆದಿರೋದಲ್ಲ, ಸನ್ವರ್ಸ್ ಅಂತೆಲ್ಲ ಹೊಡೆದಿರೋದಲ್ಲ ಅಂತ ಗಲಾಟೆ ಮಾಡಿದ್ನಲ್ಲ, ನಾನು ತೋರಿಸ್ದೆ ಜಡ್ಜ್ಗೆ.
ಹ್ಮ್ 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 ಹ್ಮ್
ಅದು ತುಂಬಾ ಒಳ್ಳೆಯವರು. ತೋರಿಸ್ದೆ, ಪ್ರತಿಯೊಂದು ಕಷ್ಟನೂ ಹೇಳ್ಕೊಂಡೆ ಅವ್ರ ಹತ್ರ.
ಹ್ಮ್ ಹ್ಮ್
ಆವಾಗ ನಂದು ಒಂದು ಮೂರು ಅವರು ಜಡ್ಜ್ಮೆಂಟ್ ಆಯ್ತು.
ಹ್ಮ್.
ಆವಾಗೆಲ್ಲ ನೋಡಿದ್ರು, ಆಯ್ತು ಬೇಲ್ ಮಾಡಿ ಕಳ್ಸಿದ್ರು.
ಬೇರೆ ಮಾಡಿ ಕಳ್ಸೋರು ಆಕ್ಚುಲಿ.
ಒಂದು ದಿನನೂ ನಾನು ಜೈಲ್ಗೆ ಹೋಗಿಲ್ಲ.
ಹಾ. ಹೌದು.
ಇಂಟರ್ ಕರ್ನಾಟಕ ಜನತೆಗೆ ಹೇಳ್ತೀನಿ, ಒಂದು ದಿನನೂ ನಾನು ಜೈಲ್ಗೆ ಹೋಗಿಲ್ಲ.
ಹ್ಮ್
ಇವನು ಹಾಕ್ಸ್ಬೇಕು ಅಂತ ತುಂಬಾ ಟ್ರೈ ಮಾಡ್ದ.
ಹ್ಮ್.
ಪೊಲೀಸ್ನವರು ಎಲ್ಲ ನನಗೆ ಉಲ್ಟಾ ಎಲ್ಲ ಮಾತಾಡಿದ್ರು. ಅಲ್ಲೂ ಯಾವ ರೀತಿ ಬರೀ ನಾನ್ ಬೈದಿರೋದನ್ನೇ ತೋರಿಸ್ತಾ ಹೇಳ್ತಾ ಇದ್ದಾರೆ ಪೊಲೀಸ್ನವರು.
ತೋರಿಸ್ತಾರ. ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಪ್ರಿಯಾಬಣ್ಣ ಪೊಲೀಸು ಕೋರ್ಟ್ ಒಳಗಡೆ ಬರೀ ನಾನ್ ಬೈದಿರೋದು ಹೇಳ್ತಾರೆ, ಅವ್ರು ಮಾಡಿರೋದು ಹೇಳ್ತಾ ಇಲ್ಲ.
ನೀವು ಔಟ್ ನೋಡು. ಹೇಳ್ತಾ ಇಲ್ಲ. ಹ್ಮ್.
ಬರೀ ನಾನ್ ಬೈದಿರೋ ಹೈಲೈಟ್ ಮಾಡ್ತಾ ಇದ್ದಾರೆ ಕೋರ್ಟಲ್ಲಿ.
ಈ ತರ ಮಾಡ್ತಾರೆ. ಸೊ ನಿಮ್ನ ನೋಟ್ ಮಾಡಿ ಇದ್ ಮಾಡ್ಕೊಳೋಣ, ಬೇಲೆ ಕಳ್ಸ್ಕೊಳೋಣ.
ನಾನು ಅಲ್ಲೇ ಹೇಳ್ದೆ, ಓಪನ್ ಆಗಿ ಹೇಳ್ದೆ, ಜೈಲ್ ಕಳಿಸ್ಬೇಕು ಅಂತಾನೆ ಮಾಡಿದ್ರು. ನಾನು ಓಪನ್ ಆಗಿ ಹೇಳ್ದೆ, ಅವ್ರ ಮುಂದೆನೆ ಹೇಳ್ದೆ, ಹಿಂಗಿಂಗೆ ಮಾಡಿದ್ರು ಇವ್ರು ಪೊಲೀಸ್ನವರು, ಹಿಂಗಿಂಗೆ ಮಾಡಿದ್ರೆ ನಾನು ಜಡ್ಜ್ ಜೊತೆ ಹೇಳ್ಕೊಂಡೆ.
ಹ್ಮ್.
ಅವ್ರು ದೇವ್ರು ಅನ್ಬೇಕು ಸರ್.
Hundred percent judge judge ಅಂದ್ರೆ ಅವ್ರು ಅದಕ್ಕೆ ಆ ತರ ಸ್ಥಾನದಲ್ಲಿ ಇರೋದು, ಅದಕ್ಕೆ ಮಾಡೋದು.
ಹಾ, ಅವರು ಅದಕ್ಕೆ ಇರೋದು. ತಪ್ಪು ಯಾರ್ದು ಅಂತ ಅವರು ನೋಡ್ತಾರೆ.
ಗೊತ್ತಾಗುತ್ತೆ, ಕನ್ನಡ ಜನ ಗೊತ್ತಾಗುತ್ತೆ.
ಅದು ದೇವ್ರು ಅನ್ಕ ಅವರು ನಮ್ಮ ಪಾಲು ದೇವ್ರೇ ಅವರು.
ಜಡ್ಜ್ ಅವರು.
ಹ್ಮ್ ಅವರಿಂದನೇ ನಾನು ಆಚೆ ಬಂದೆ.
ಹೌದು. ಸೊ ಇವತ್ತೇ ನೀವು ಈಚೆ ಇದ್ದೀರಿ, ಈಚೆ ಇದ್ದೀರ. ಹ್ಮ್ ಹ್ಮ್ ಹ್ಮ್. ಪೋಕ್ಸೋ ಕಾಯ್ದೆ ಆಕ್ಚುಲಿ ಹೇಳ್ಬೇಕಂದ್ರೆ ನಾನ್ ಬೇಲಬಲ್ ಅಫೆನ್ಸ್.
ಹೌದು, ನಾನ್ ಬೇಲೆ ಮೇಲೆ ಅಂದ್ರು ಅವರು.
ಸೊ ಅದು ಬೆಲೆ ಕೊಡಲ್ಲ.
ಪಾಪ ನನ್ನ ನೋಡಿ, ನನ್ನ ಪ್ರೀತಿ ನೋಡಿ, ಕಷ್ಟ ಎಲ್ಲ ನೋಡಿ ಕಳ್ಸಿದ್ರು, ಹೋಗಪ್ಪ ಚೆನ್ನಾಗಿರು ಲೈಫಲ್ಲಿ, ಅಲ್ಲಿಂದ ಬೇಲ್ ತಗೊಂಡ ಅಲ್ಲ ಆಚೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಪುನಃ ಅವರು ಏನಂದ್ರು ಜಡ್ಜೆ, ಇವನ್ ಸಹವಾಸ ಅವನ್ ಬರಂಗಿಲ್ಲ, ಅವನ್ ಸಹವಾಸ ಇವನ್ ಬರಂಗಿಲ್ಲ ಅಂತ.
ಹ್ಮ್. ಸೊ ಸ್ವಾಮಿ ಅವ್ರ ಸಹವಾಸ ನೀವು ಮಾಡಂಗಿಲ್ಲ, ನೀವು ಅವ್ರ ಸಹವಾಸ ಮಾಡಂಗಿಲ್ಲ ಅಂತನಾ?
ಸ್ವಾಮಿ ಸಹವಾಸ ಅಲ್ಲ ಹೇಳ್ತೀನಿ, ಸ್ವಾಮಿ ಜಡ್ಜೆ ಹೇಳಿದ್ರು.
ಹ್ಮ್
ಸೊ ಬೇಲ್ ತಗೊಂಡು ಆಚೆ ಬಂದ್ಮೇಲೆ ಜಡ್ಜೆ ಹೇಳಿದ್ರು, ಸ್ವಾಮಿ ಸಹವಾಸ ಇವನು ಹೋಗಂಗಿಲ್ಲ, ಇವನ್ ಸಹವಾಸ ಸ್ವಾಮಿ ಬರಂಗಿಲ್ಲ ಅಂತ ಹೇಳಾದ್ಮೇಲೆ ನಾನು ಅಲ್ಲಿಂದ ಬಂದೆ ಬೇಲ್ ತಗೊಂಡು.
ಹ್ಮ್ ಹ್ಮ್ ಹ್ಮ್.
ಇವನ್ ಏನ್ ಮಾಡ್ದ, ಬೇಲ್ ತಗೊಂಡ್ ಬಂದಿದ್ದಾನಂತ ನೈಟ್ ನೈಟ್ ಎಲ್ಲ ರೌಡಿಗಳು ಕರ್ಕೊಂಡೆಲ್ಲ ಹುಡ್ಕಕ್ ಸ್ಟಾರ್ಟ್ ಮಾಡ್ದ.
ಓಕೆ.
ಹಬ್ಬನ್ ಕುಪ್ಪೆಯಲ್ಲಿ ಇದ್ದೆ ನಮ್ಮ ದೊಡ್ಡಮ್ಮ ಮನೆ. ನೈಟ್ ನೈಟ್ ಎಲ್ಲ ಎಲ್ಲ ರೌಡಿಗಳು ಕರ್ಕೊಂಡು ಇವನ್ನ ತೆಗಿಲೇಬೇಕು ಅಂತ ಭಾರಿ ಟ್ರೈ ಮಾಡ್ದ.
ಹ್ಮ್ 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 ಓಕೆ.
ಆಮೇಲೆ ಅಷ್ಟು ನನಗೂ ಹಿಂಗೆ ಹಿಂಗೆಲ್ಲ ಹೇಳ್ದೆ ನಮ್ಮ ಲಾಯರ್ಗೆ, ಹಿಂಗೆ ಹಿಂಗೆ ಅಂತ ಅಂತ ಅಂದ್ರು.
ಹ್ಮ್.
ಸರಿ ಆಯ್ತು ಅಂತ ಹೇಳ್ದೆ ಮಾಡ್ದೆ. ಆಗ ಮಾರನೇ ಬೆಳಗ್ಗೆಗೆ ಸ ಒಂದ್ ಎರಡು ಮೂರು ದಿನ ಆದ್ಮೇಲೆ ನಾನು ಪ್ರಿಯಪಣ್ಣ ನಮ್ಮ ತಾಯಿ ನಾನು
ಊರಿಗೆ ಹೋಗ್ತಾ ಇದ್ರಾ? ಹಾ, ಕೋರ್ಟ್ಗೆ ಹೋಗ್ತಾ ಇದ್ರಿ.
ಕೋರ್ಟಿಗೆ ಬಂದಿದ್ದ.
ಹ್ಮ್.
ಕೋರ್ಟ್ ಬಂದ ಕೋರ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದ ಮನೆಗೆ.
ಓಕೆ.
ಆವಾಗ ಇವನು ಸ್ವಾಮಿ ಅನ್ನೋನು ಒನ್ ಅವರ್ ಮುಂಚೆನೆ ಕಾಯ್ಕೊಂಡು ನಿಂತಿದ್ದ ಕೋರ್ಟ್ ಹತ್ರ ಕಾರಲ್ಲಿ.
ಹ್ಮ್ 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 ಹ್ಮ್
ಕಾರಲ್ಲಿ ಬಂದು ಕೂತಿದ್ದಾಗ ಅಮ್ಮ ಇವನು ಬಂದು ಇಲ್ಲಿ ನಿಂತಿದ್ದಾನೆ ಅಂತ.
ಹ್ಮ್ ಹ್ಮ್.
ಆವಾಗ ನನ್ನ ಕಾರಲ್ಲಿ ಎಳ್ಕೊಂಡೋಗಿದ್ದಾರೆ ಸರ್ ಪಿರಿಯಾಪಟ್ಟಣ ಪೊಲೀಸ್ನವರು.
ಓ ಹೋ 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 ಓಕೆ.
ನನ್ನ ದೊಡ್ಡಮ್ಮ ಮನೆ ನಿಂತಿದ್ದ ಕಾರ ಕಾರ್ ಎಳ್ಕೊಂಡೋದ್ರೆ ಇವ್ನು ಬರ್ತಾನೆ ಅಂತ ಕಾರನ್ನ ಎಳ್ಕೊಂಡು ಒಂದು ತಿಂಗಳು ಇದ್ದಿದ್ದು ನನ್ನ ಕಾರು ಸ್ಟೇಷನ್ ಅಲ್ಲಿ.
ಹ್ಮ್. ಟ್ರೈ ಮಾಡ್ಕೊಂಡು ಹೋದ್ರು. ಓಕೆ ಓಕೆ ಓಕೆ.
ಹ್ಮ್ ಎಷ್ಟೆಷ್ಟು ಹಿಂಸೆ ಕೊಟ್ರು ಗೊತ್ತಾ?
ಸೊ ಈ ತರ ಎಲ್ಲ ಮಾಡಿ, ಸೊ ನಿಮ್ಗೇನು ಅವ್ರು ನಿಮ್ ಪ್ರಕಾರ ಅವ್ರು ನಿಮ್ನ ಒಂದು ಜೈಲಿಗೆ ಕಳ್ಸ್ಬಿಡ್ಬೇಕು, ಇಲ್ಲ ನಿಮ್ನ ಸಾಯಿಸ್ಬಿಡ್ಬೇಕು.
ಹೌದು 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 ಸರ್, ನನಗೆ ಇತ್ತಾಗೆ ಬರೀ ಲಂಚಕ್ಕೋಸ್ಕರನೇ ಇದ್ದೀರಿ ನೀವು.
ಸೊ ಎರಡರಲ್ಲಿ ಒಂದ್ ಆಗ್ಬೇಕು. ಇವರು ನೀನು ಬರ್ಬಾರ್ದು, ನಮ್ ಸವಾಸಕ್ಕೆ ಬರ್ಬಾರ್ದು ಇವನು ಅನ್ನೋ ತರ ಅವರು. ಓಕೆ ಓಕೆ.
ಒಪ್ಪನಾಗಿ ಹೇಳ್ತೀನಿ, ನಾನು ಸ್ಟೇಟ್ಮೆಂಟ್ ಕೊಡ್ತಿದ್ದೀನಿ, ಕೋರ್ಟಲ್ಲೂ ಇದೇ ಹೇಳ್ತೀನಿ.
ಹ್ಮ್ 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 ಹ್ಮ್.
ನೀವೇ ಕರೆಕ್ಟಾಗಿ ಇದ್ದಿದ್ರೆ ಇಷ್ಟು ಮುಂದುವರೆಯಂಗಿಲ್ಲ. ಅವನು ನನ್ನ ಕುಣ್ಸಿ ಬಗೆ ಬಗೆಹರಿಸ್ಬೋದಾಗಿತ್ತು ನೀವು ಪ್ರಿಯಾಬಣ್ಣ ಪೊಲೀಸ್ನವರೇ.
ಬಗೆಹರ್ಸ್ ಕಳ್ಸ್ಬೋದಿತ್ತು, ಬಟ್ ಪೊಲೀಸರು ಕಳ್ಸಿಲ್ಲ.
ಹಾ, ಬರೀ ಲಂಚ ಅವನ ಹತ್ರನು ದುಡ್ಡು ಇಸ್ಕೊತೀರಿ, ನನ್ನ ಹತ್ರ ಇಸ್ಕೊತೀರಿ.
ಹ್ಮ್ ಹ್ಮ್
ಎಲ್ರಿ ಹೋಗಿದ್ರಿ ಅವತ್ತು? ನನ್ನ ತಾಯಿನ ನಾನು ಕೋರ್ಟ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಆ ಹಿಂದೆಯಿಂದ ಬಂದಿಕ್ಕ ಆಕ್ಸಿಡೆಂಟ್ ಮಾಡಿದ್ನಲ್ಲ, ಎಲ್ರಿ ಹೋಗಿದ್ರಿ ನೀವು ಪ್ರಿಯಾಬಣ್ಣ ಪೊಲೀಸ್ನವರು? ಹಾ
ಹ್ಮ್.
ಹಾ ಅವತ್ತು ಆಂಬುಲೆನ್ಸ್ಗೆ ಹೋದಾಗ ಪ್ರಿಯಾಬಣ್ಣ ಗೌರ್ಮೆಂಟ್ ಹಾಸ್ಪಿಟಲ್ ನಮ್ಮ ತಾಯಿನ ಅಡ್ಮಿಟ್ ಹಾಕಿ ವಿಡಿಯೋ ಮಾಡಾದ್ರೆ ಬರ್ತೀನಿ ಇರು ಅಂತ ಪೊಲೀ ನಮ್ಮ ಹಾಸ್ಪಿಟ್ಲಿಂದ ಫೋನ್ ಮಾಡಿದ್ರೆ ಬರ್ತೀನಿ ತಡಿ ಅಂತ ಅಂತ ನೆಗ್ಲೆಕ್ಟ್ ಮಾಡಿದ್ರಿ. ಅದೇ ಅಲ್ಲಿಂದ ಕೆ ಆರ್ ಎಸ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದೋ, ಎಮ್ ಎಲ್ ಸಿ ಆಯ್ತು. ಯಾರೋ ಪ್ರಿಯಾಬಣ್ಣ ಪೊಲೀಸ್ ಬರ್ತಾನೆ, ಪಿ ಸಿ, ಆ ಬರೀ ಗಾಡಿ ನಂಬರ್ ಬರ್ಕೊಳ್ತಾ ಇದ್ದಾನೆ, ಅವನ ಹೆಸರು ಬರ್ಕೊಳ್ತಾ ಇಲ್ಲ.
ಓಹೋ,
ಎರಡು ಲಕ್ಷ ಲಂಚ ಕೊಟ್ಟಿದ್ದಾನಂತೆ.
ಎರಡು ಲಕ್ಷ.
ಇಲ್ಲಿ ಹೋಗಿ ಆಕ್ಸಿಡೆಂಟ್ ಮಾಡಿ ಸ್ಟೇಷನ್ಗೆ ಎರಡು ಲಕ್ಷ ಲಂಚ ಕೊಟ್ಟಿರೋದು ಸ್ವಾಮಿ ಅನ್ನೋನು.
ಹ್ಮ್ ಹ್ಮ್ ಹ್ಮ್. ಬರ್ಸ್ಬಾರ್ದು, ಹೆಸರುಗಳು ಬರಬಾರ್ದು ಅಂತ.
ನನ್ನ ಹೆಸರು ಬರಬಾರ್ದು ಅಲ್ಲಿ ಅಂತ. ಗಾಡಿ ಹೋದ್ರೆ ಹೋಗ್ಲಿ,
ಸೊ ನಿಮ್ ಪ್ರ ಅವ್ರ ಪ್ರಕಾರ ನಿಮ್ನ ಕೊಲೆ ಕೊಲೆ ಆದ್ರೂ ಮಾಡ್ಬಿಡ್ಬೇಕು, ಕೊಲೆ ಮಾಡ್ಬೇಕು, ಇವ್ರೆಲ್ಲ ಸಾಯ್ಬೇಕು, ಇಲ್ಲ ಒಂದ್ ಜೈಲ್ಗೆ ಹೋಗ್ಬೇಕು, ಆತರ.
ಕೊಲೆ ಮಾಡ್ಲೇಬೇಕು ಅಂತಾನೆ ಬಂದಿದ್ದು, ಅಟ್ಯಾಕ್ ಮಾಡ್ಬೇಕು ಅಂತಾನೆ ಸರ್. ನಾ ಹಾ ಅವನಲ್ಲಿ ಇತ್ತು ಅಂದ್ರೆ ಎದುರುಗಡೆ ಬಂದು ಹೊಡೆದಾಡ್ಬೇಕು, ಅದು ಗಣಸ್ತಾನ ಆ ಸ್ವಾಮಿಯನ್ನು ಈಗ್ಲೂ ಹೇಳ್ತೀನಿ.
ಹೌದು ಹೌದು.
ಎದುರುಗಡೆ ಫೇಸ್ ಟು ಫೇಸ್ ಒಬ್ಬನೇ ಬಂದು ಹೊಡೆದಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ನಾಲ್ಕ್ ಜನ ಹಿಂದೆಯಿಂದ ಕರ್ಕೊಂಬಂದ್ ಗಲಾಟೆ ಮಾಡೋದಲ್ಲ ಸರ್.
ಹೌದು. ಹ್ಮ್ ಹ್ಮ್
ಒಂದ್ ಎದುರುಗಡೆ ನಿಂತ್ಕೊಂಡಿದ್ ನಾನ್ ದಿಲೀಪ, ನಿನ್ ಮುಂದೆ ಬಂದ್ ನಾನ್ ನಿಂತಿದ್ದೀನಿ, ಬಾರ ನೋಡೋಣ ಅಂತ.
ಹ್ಮ್. ಹೌದು.
ಇತ್ತ ಪೊಲೀಸ್ನವ್ರಿಗೂ ಲಂಚ ಕೊಡ್ತಾನೆ, ಇಲ್ಲ ಹಿಂದೆಯಿಂದ ಅಟ್ಯಾಕು ಮಾಡ್ತಾನೆ.
ಹ್ಮ್. ಸೊ ಹ್ಮ್
ಎದ್ ಬಂದ್ ಆಕ್ಸಿಡೆಂಟ್ ಮಾಡ್ದ ಎಲ್ಲ ಬಂದೆ. ಈ ಪ್ರಿಯಾಬಣ್ಣ ಪೊಲೀಸ್ನವ್ರು ಏನಂದ್ರು ಗೊತ್ತಾ, ಅಲ್ಲಿ ನಮ್ ತಾಯಿ ನೋಡಿ ಆ ವಿಡಿಯೋದಲ್ಲಿ ಹಾಕಿದ್ದಾನಲ್ಲ ಪ್ರತಿಯೊಂದು.
ಹ್ಮ್ ಹ್ಮ್.
ಎಮ್ ಎಲ್ ಸಿ ಮಾಡಿದ ಸರ್ ಅವರು.
ಹ್ಮ್ ಸೊ ನೀವ್ ಏನ್ ಮಾಡ್ಬೇಕಿತ್ತು ಗೊತ್ತಾ?
ಒಂದ್ ನಿಮಿಷ ಹೇಳ್ತೆ, ಅಲ್ಲ ಒಂದ್ ಹೇಳ್ತೀನಿ ಕೇಳಿ ಒಂದ್ ನಿಮಿಷ.
ಕಮಿಷನರ್ ಕಮಿಷನರ್ ಹ್ಮ್
ಅದೆಲ್ಲ ಆಯ್ತು. ಕಂಪ್ಲೇಂಟ್ ನಾನು ಪೇಷಂಟ್ ಆಗಿದ್ದೀನಿ, ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ಬೇಕಂತೆ.
ಹ್ಮ್
ಈ ಪ್ರಿಯಾಪಟ್ಟಣ ಪೊಲೀಸ್ನವ್ರಿಗೆ ಸಬ್ ಇನ್ಸ್ಪೆಕ್ಟರ್ ಯಾರು ಅಂತ ಗೊತ್ತಿಲ್ಲ ಅವನು.
ಹ್ಮ್ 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 ಹ್ಮ್
ಅವನ್ಗೆ ಫೋನ್ ಮಾಡಿ ಹೇಳ್ದಾಗ ಪ್ರಿಯಾ ಸ್ಟೇಷನ್ ಹತ್ರ ಬಪ್ಪ ಕಂಪ್ಲೇಂಟ್ ತಾಳ್ತೀನಿ ಅಂತ.
ಹ್ಮ್ ಹ್ಮ್
ಪಿ ಸಿ ಬಂದಿದ್ದಾನೆ ಏನಕ್ಕೆ? ಆಕ್ಸಿಡೆಂಟ್ ಆಗಿರೋದು ಮಾಡಿರೋದು ನಾನು, ಎಮರ್ಜೆನ್ಸಿಲಿ ಇದ್ದೀವಿ ನಾವು, ನಮ್ಮ ತಾಯಿ ನಾನು.
ಓಕೆ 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 ಅದಕ್ಕೆ ಬಂದಿರೋದು ಅಷ್ಟೇ.
ಬರ್ಕೊಂಡು ಹೋಗ್ಬೇಕು ಅವ್ನು ಬಂದು ಬಂದು ಬರೀ ಗಾಡಿ ನಂಬರ್ ಬರ್ಕೊಂಡು ಹೆಂಗ್ ಮಾಡ್ದ ಹೆಂಗ್ ಮಾಡ್ದ ಅಂತಲ್ಲ, ಬರ್ಕೊಂಡು ಅರ್ಧಂಬರ್ಧ ಬರ್ಕೊಂಡದು ಒಂಟ.
ಹೌದು ಹೌದು ಹೌದು. ಹ್ಮ್ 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 ಓಕೆ.
ದುಡ್ಡು ಹಂಗೆ ಹೊಡೆದಿದ್ನಲ್ಲ ಸರ್ ಎರಡ್ ಲಕ್ಷವಾ.
ಹ್ಮ್ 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 ಒಟ್ಟು ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿ.
ಹಾ, ಏನು ಪ್ರೂಫ್ಗಳು ಎಲ್ಲಿ ಹೋಯ್ತವೆ? ಈಗಲೂ ಪ್ರತಿಯೊಂದು ಹಾಸ್ಪಿಟಲ್ ಬಿಲ್ಲು, ಪ್ರತಿಯೊಂದು ಎಮ್ ಎಲ್ ಸಿ ಆಗಿರೋದೆಲ್ಲ ಮಡಗಿದ್ದೀನಿ. ಬೆಂಗಳೂರಲ್ಲಿ ಕೆ ಸಿ ಜನರಲ್ ಹಾಸ್ಪಿಟಲ್ ಮಡಗಿದ್ದೀನಿ ಎಮ್ ಎಲ್ ಸಿ ಆಗಿರೋದ.
ಹ್ಮ್ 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 ಹ್ಮ್
ಬೆಂಗಳೂರಷ್ಟು ಪೊಲೀಸ್ನವರು ಅಷ್ಟು ಆ, ತಗೊಳ್ಳೋರ್ ಕೇರ ಪ್ರಿಯಮಣದವ್ರು ತಗೊಳಲ್ಲ.
ಹ್ಮ್
ಅವ್ರು ಇನ್ನು ಟೂ ಜಿಲಿ ಅವ್ರೆ, ಇನ್ನು ಫೈವ್ ಜಿ ಬಂದಿಲ್ಲ.
ಹೌದು. ದಿಲೀಪ್ ಅವರೇ, ಫೈನಲ್ ಆಗಿ ನೀವು ಸಂಜನಾಗೆ ಮತ್ತೆ SANJANA ಅವ್ರ ಅಪ್ಪ ಅಮ್ಮನ್ಗೆ ಏನ್ ಹೇಳ್ತೀರಾ? ಅವರ ಚಿಕ್ಕಪ್ಪನ್ ಬಿಟ್ಬಿಡಿ, ನೀವು ಅವ್ರ ಅಪ್ಪ ಅಮ್ಮನ್ ಏನ್ ಕೇಳ್ಕೊತೀರಾ, ಸಂಜನಾಗೆ ಏನ್ ಕೇಳ್ಕೊತೀರಾ, ಏನ್ ನಿಮ್ ಮನ್ಸಲ್ಲಿ ಏನ್ ಹೇಳ್ಕೊಡಿ ಫೈನಲ್ ಲಾಸ್ಟ್ ಇದು.
ಹ್ಮ್ ನಮ್ಮ ಹುಡುಗಿ ಅಮ್ಮ ಅಪ್ಪನ್ಗೆ ಅಲ್ಲಿ ಅಮ್ಮನ್ಗೆ ಅಲ್ಲಿ ನಿಮ್ಮ ಮಗಳು ಚೆನ್ನಾಗಿ ನೋಡ್ಕೊಳ್ತೀನಿ, ಖುಷಿ ಖುಷಿಯಿಂದ ನೋಡ್ಕೊಳ್ತೀನಿ, ಕೊಟ್ಟು ಮದುವೆ ಮಾಡ್ಕೊಡಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಇಂಟೈರ್ ಕರ್ನಾಟಕ ಹೋಗೋದಾಯ್ತು ನಮ್ಮ ಲವ್ ಸ್ಟೋರಿ.
ಹೌದು
ಆ ಹುಡುಗಿ ಬೇರೆ ಕಡೆ ನೀವು ಮದುವೆ ಮಾಡಿಕೊಟ್ರು ನೆಮ್ಮದಿಯಾಗಿ ಇರೋಕ್ಕಾಗಲ್ಲ.
ಹೌದು.
ಹೇಳ್ತೀನಿ ಕೇಳಿ, ತುಂಬ ದುಡುಕ್ ದುಡುಕ್ಬೇಡಿ, ಪಾಪ ಹುಡುಗಿ ಜೀವನ ಹಾಳು ಮಾಡಬೇಡಿ.
ಹ್ಮ್ ಹೌದು.
ನಾನು ಖುಷಿಯಾಗಿ ನೋಡ್ಕೊಳ್ತೀನಿ ನಿಮ್ಮ ಮಗಳು
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಚೆನ್ನಾಗಿರ್ತಾರೆ ನಿಮ್ ಜೊತೆ. ನನ್ಗೆ ನಾನು ನಿಮ್ಮ ಹತ್ರ ಇಷ್ಟು ಮಾತಾಡೇ ಕಣ್ಣಿಡಿತಾ ಇದೀನಿ, ಗೊತ್ತಾಗ್ತಾ ಇದೆ.
ಸರ್. ನೂರಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ನೋಡ್ಕೊಳ್ತೀನಿ ಅವಳನ್ನ ಚೆನ್ನಾಗಿ.
ಹಂಡ್ರೆಡ್ ಪರ್ಸೆಂಟ್ ನಮಗೂ ಗೊತ್ತಾಗ್ತಾ ಇದೆ ನಿಮ್ಮ ಇದ್ರಲ್ಲಿ, ನಿಮ್ಮ ಹಾವಭಾವ ನಡವಳಿಕೆಯಲ್ಲಿ.
ನಾನು ಮಾತ್ರ ಹೋರಾಡ್ತೀನಿ. ಇನ್ನೂ ಒಂದು ತಿಂಗಳ ಮೇಲೆ ಆರು ದಿನ ಐತೆ ನನ್ನ ಹುಡುಗಿಗೋಸ್ಕರ.
ಹ್ಮ್ ಬರ್ತಡೆಗಾ?
ಹದಿನೆಂಟು ವರ್ಷ ತುಂಬುತ್ತೆ, ಹೋರಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಅವಳು ಅವಳು ನನ್ನ ಎದುರುಗಡೆ ಹೇಳಬೇಕು, ಅವಾಗ ನಾನು ನಂಬಬೇಕು. ಇವನು ಮಾಡಿಸ್ಲಿ ಎಷ್ಟಾರು ವಿಡಿಯೋನ, ತಲೆನೇ ಕೆಡ್ಸ್ಕೊಳ್ಳಲ್ಲ ನಾನು.
ಹ್ಮ್ ಹ್ಮ್
ನನ್ನ ಎದುರುಗಡೆ ಹೇಳಿದಾಳ ಇಲ್ವಲ್ಲ, ಅವಳು ಹಂಗೆ ಅಂದಿರೋದು.
ಹ್ಮ್ ಸೊ ನೀವು ಹೌದು, ನೀವು ಇಷ್ಟು ಪ್ರೀತಿ ಮಾಡಿದಿರಲ್ಲ ಹಿಂಗೆ, ನೀವು ಇಷ್ಟೊಂದ್ ಜನ ಹುಡುಗಿರ್ ಇರ್ತಾರೆ, ನೀವು ಡೈಲಿ ಬೆಂಗಳೂರಲ್ಲಿ ಸಾವಿರ ಜನ ಹುಡುಗಿರ್ ನೋಡ್ತೀರಾ, ಹುಡುಗಿರ್
ಸರ್ ನನ್ಗೂ ತುಂಬಾ ಜನ ಪ್ರಭಾತ್ ಬಂದಿದ್ದಾರೆ, ಮಾತಾಡ್ಸ್ತಾರೆ ಫೋನ್ ಎಲ್ಲ ಮಾಡಿ. ಆದ್ರೂ ಕಣ್ಣಲ್ಲಿ ಆಸೆ ಪಡ್ಬೋದು, ಆದ್ರೆ ಮನ್ಸಲ್ಲಿ ಆಸೆ ಪಡಕ್ಕಾಗಲ್ಲ ಅವ್ರನ್ನ.
ನಿಮ್ಮ ಕಣ್ ಹೌದು ಮನ್ಸಲ್ಲ. ಹೌದು. ಸೊ ನಿಮ್ ಮನ್ಸಲ್ಲಿ ಇರೋದು ಫೈನಲ್ SANJANA ಒಬ್ರೆ.
ಹೌದಾ ಇಲ್ವಾ? ಮನ್ಸಲ್ಲಿ ಸಂಜಾನೇ ಒಬ್ರೆ, ಕಣ್ಣಲ್ಲಿ ಸಾವಿರಾರು ಹೂವುಗಳು ಇರುತ್ತೆ ನೋಡ್ಬೋದು, ಅದೇ ಹೃದಯದಲ್ಲಿ ಒಂದೇ ತಾನೇ ಮಾಡಿಕೊಳಕ್ಕಾಗೋದು.
ಸೊ ನೀವು ಅಕಸ್ಮಾತ್ ಹಾ ಓಕೆ. ಸೊ ಅಕಸ್ಮಾತ್ ಹಂಡ್ರೆಡ್ ಪರ್ಸೆಂಟ್. ಸೊ ಅಕಸ್ಮಾತ್ ನೀವೇನಾದ್ರೂ ಸಂಜನಾನ ಮದ್ವೆ ಆಗ್ಬಿಟ್ರೆ ಏನಾಗ್ಬೋದು? ಹಾ, ಹೆಂಗಿರ್ಬೋದು?
ಇಂಟೈರ್ ಕರ್ನಾಟಕ ಟ್ರೂ ಲವ್ಗೆ ಬೆಲೆ ಐತೆ ಅಂತ ತುಂಬಾ ಫ್ಯಾನ್ಸ್ ಇದ್ದಾರೆ.
ಹೌದು. ಸೊ ಎಲ್ರಿಗೂ ಇನ್ವಿಟೇಷನ್ ಕೊಡ್ತೀರಾ? ಹಾ, ಎಲ್ಲ ಬರ್ತಾರೆ ನಿಮ್ ಮದ್ವೆಗೆ.
ತುಂಬಾ ಜನ ನಿಮ್ ಮದ್ವೆ ಮದ್ವೆಗೆ ನಿಮ್ ಮದ್ವೆಗೆ ಹೇಳಿ ಅಣ್ಣ ಬರ್ತೀನಿ ಅಂತ ಕೇಳ್ತಾರೆ.
ಅಂದ್ರೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ ನಿಮ್ ಮದ್ವೆಗೆ.
ನಮ್ ಮದ್ವೆಗೆ ಕ್ಯೂರಿಯಾಸಿಟಿ ಕಾಯ್ತಾ ಇದಾರೆ, ಇವ್ ಲವ್ ಸ್ಟೋರಿ ಏನಾಗತ್ತೆ ಮುಂದೆ ನೋಡೋಣ ಅಂತ.
ಈಗ ಆ ಹುಡುಗಿ ಬೇರೆ ಹುಡುಗನ್ ಮದ್ವೆ ಆದ್ರೂನು ಅದೇನಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆ ಹುಡುಗಿ ಏನಾಗುತ್ತೋ, ಆ ಹುಡುಗಿಗೆ ಎಷ್ಟು ಮನ್ಸು ಒಪ್ಕೋತಾರ.
ಪಾಪ ಅವ್ರಿಗೆ ಜೀವನ ಹಾಳಾಗತ್ತೆ ಸರ್,
ಹಂಡ್ರೆಡ್ ಪರ್ಸೆಂಟ್ ನಾನು ಹೌದು ಅನ್ಸುತ್ತೆ, ನನ್ಗೂ ಅನ್ಸುತ್ತೆ ಅದೇ ಅನ್ಸುತ್ತೆ.
ತುಂಬಾ ಹಾಳಾಗತ್ತೆ. ಅವರು ದುಡುಕ್ತಾವ್ರೆ, ಬೇಡ ದುಡ್ಕೋದು.
ಹ್ಮ್ ಹ್ಮ್ ಏನ್ ಸೇ ಈಗ ನೀವು ನೋಡಿ.
ನಾನು ನೀವ್ ಹೆಂಗೆ ತಲೆ ಬಾಗ್ತೀರಿ ನಾನು ಹಂಗೆ ತಲೆ ಬಾಗ್ತೀನಿ.
ಹ್ಮ್
ನೀವು ತಲೆ ಎತ್ತಿ ನಡಿತೀನಿ ಅಂದ್ರೆ ನಿಮ್ಗಿಂತ ಹೆಚ್ಚಾಗಿ ನಡಿತೀನಿ ನಾನು ತಲೆ ಎತ್ತಿ.
ಸೊ ಈಗ ನೋಡಿ, ಈಗ ಸೇಮ್ ಕ್ಯಾಸ್ಟು ಸೇಮ್ ಎಲ್ಲ ಒಂದೇ ಜೊತೆ.
ಇಬ್ರದ್ದು ಗೋಡಸೆ,
ಸೊ ನೋಡಿ, ಎಲ್ರು ಎರಡು ಸೇಮ್ ಇದೆ. ಸೊ ಏನ್ ಅಂತ ಸಮಸ್ಯೆ?
ನಿಮ್ ಕ್ಯಾಸ್ಟು ಬೇರೆ ಇನ್ನಂಗಿಲ್ಲ.
ಹಾ, ಏನೋ ಕ್ಯಾಸ್ಟ್ ಏನೋ ಬೇರೆ ಆಗಿದ್ರೆ ಅವ್ರ ಒಪ್ಪಲ್ಲ ಅನ್ಬೋದು.
ಹಾ ಹೌದು.
ಸೇಮ್ ಇಬ್ರು ಗೌಡಾಸ್ ಆಗಿ
ನಾನು ತಿಂಗಳಿಗೆ ಚೆನ್ನಾಗಿ ಸಂಪಾದನೆ ಮಾಡ್ತೀನಿ, ತಿಂಗಳಿಗೆ ಒಂದ್ ಲಕ್ಷ ರೂಪಾಯಿ ದುಡಿತೀನಿ, ಇನ್ನೇನ್ ಆಗ್ಬೇಕು ಹೇಳಿ?
ಹಾ, ಸಂಪಾದನೆ ಮಾಡ್ತೀರಾ, ದುಡಿತೀರಾ, ಇನ್ನೇನ್ ಇನ್ನೇನ್ ಇಂತ ಇನ್ನೇನ್ ಜೀವನ ಬೇಕು?
ಹಾ, ಮನೆ ಕಡೆನೂ ಚೆನ್ನಾಗಿದ್ದೀವಿ, ಹಾ, ಅವನ್ಕಿಂತ ರಿಚ್ ಆಗಿದ್ದೀವಿ, ಅವನ್ಕಿಂತ ರಿಚ್ ಆಗಿದ್ದೀವಿ.
ಹಂಡ್ರೆಡ್ ಪರ್ಸೆಂಟ್ ಹೊಲ ಜಮೀನೆಲ್ಲ ಚೆನ್ನಾಗಿದೆ. ಮತ್ತೆ ಸೊ
ಚೆನ್ನಾಗಿ ನೋಡ್ಕೊಳ್ತೀನಿ ನಾನು ಹುಡುಗಿನ.
ನೋಡ್ಕೋತೀರಾ?
ಅವನ್ ಇರ್ತೀನಿ ಹಂಗ್ ನೋಡ್ಕೊಂಡಿರ್ಬಾರ್ದು ಸ್ವಾಮಿ, ಆ ರೀತಿ ನಾನು ನೋಡ್ಕೊತೀನಿ.
<laughs> ಹಂಗೆ ಒಳ್ಳೇದು ಆಗ್ಲಿ, ನೈಸ್. ಸೊ
ನಮ್ ಕರ್ನಾಟಕ ಜನ ಸಪೋರ್ಟ್ ಮಾಡ್ತಾ ಇದಾರೆ, ಹೀಗೆ ಸಪೋರ್ಟ್ ಮಾಡಿ, ತುಂಬಾ ಇಷ್ಟ ಆಯ್ತು.
ಹ್ಮ್ ಹ್ಮ್ ಸೊ ಎಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಕನ್ನಡ ಜನ, ಇವತ್ತಿಗೂ ಮಾಡ್ತಾರೆ, ಮುಂದೆಗೂ ಮಾಡ್ತಾರೆ,
ಮಾಡ್ತಾ ಇದ್ದಾರೆ, ಮುಂಚೆನೂ ಮಾಡ್ತಾರೆ. ನಮ್ ಮದ್ವೆ ಕಾಯ್ತಾ ಇದ್ದಾರೆ ಎಷ್ಟೋ ಜನ.
ಕಾಯ್ತಾರೆ. ಸೊ ನಾನು ಕಾಯ್ತಾ ಇದೀನಿ.
ನಾನು ಹುಡುಗಿ ಕೇಳ್ಕೊಳ್ಳೋದಷ್ಟೇ, ಎದ್ರು ಬೇಡ, ಧೈರ್ಯವಾಗಿರು, ನಾನಿದ್ದೀನಿ, ನಿನ್ ನಂಬಿದಿ, ನಾನು ನಿನ್ ನಂಬಿದ್ದೀನಿ, ಕೈ ಬಿಡಲ್ಲ, ಫೇಸ್ ಮಾಡ್ತೀನಿ, ಅದೇನೇ ಬಂದ್ರು ಫೇಸ್ ಮಾಡ್ತೀನಿ ಅಷ್ಟೇ ನಿನ್ಗೆ ಹೇಳೋದು SANJANA.
ಓಕೆ,
Love you,
Deep ಅವ್ರಿಗೆ ಇವತ್ತು ಒಳ್ಳೇದಾಗ್ಲಿ. So sir, all the best ನಿಮ್ಮ ಪ್ರೀತಿಗೆ, ನಿಮ್ಮ ಫ್ಯೂಚರ್ಗೆ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೀವಿ, ಕರ್ನಾಟಕನೂ ಬಯಸುತ್ತೆ.
ತುಂಬಾ thank you. ಹಾ ಹಾ ಓಕೆ.
ಈ ವಿಡಿಯೋ ಮಾಡಿದ ಮುಖ್ಯ ಉದ್ದೇಶ ಏನಂದ್ರೆ, ಯಾರು ಪ್ರೀತಿಗೆ ಮೋಸ ಮಾಡಬೇಡ್ರಿ, ಪ್ರೀತಿನ ಬೇರ್ಪಡ್ಸಕ್ ಹೋಗ್ಬೇಡಿ. ಸೊ ಎಲ್ಲರೂ ಪ್ರೀತಿನ ಬೆಳೆಸಿ, ಪ್ರೀತಿನ ಉಳಿಸಿ. ಎಲ್ರಿಗೂ ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.